ಸ್ನೇಹಿತರೆ ನಮಸ್ಕಾರ, ನಿಮ್ಗೆಲ್ರಿಗೂ ನಮ್ಮ ನೋ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಇದೀಗ ಏನ್ ನಾವು ಟೆಟ್ಗೆ ತರಗತಿಗಳನ್ನು ಮಾಡ್ತಾ ಇದೀವೋ ಅದರಲ್ಲಿ ಇಂದು ಶೈಕ್ಷಣಿಕ ಮನೋವಿಜ್ಞಾನದ ಆರನೇ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಹೋಗ್ತಾ ಇದೀವಿ. ಸೊ ಈ ಉಳಿದಿರುವಂತಹ ಐದು ಮಾದರಿ ಪ್ರಶ್ನೆ ಪತ್ರಿಕೆಗಳು ಬೇಕು ಅಂತಂದ್ರೆ ನೀವು ನಮ್ಮ ಒಂದು ಪ್ಲೇ ಲಿಸ್ಟ್ ಇದೆ, ಆ ಪ್ಲೇ ಲಿಸ್ಟ್ ಅಲ್ಲಿ ನೀವು ಹೋಗ್ತಾ ನೋಡ್ತಾ ಹೋಗ್ಬೋದು. ಎಸ್, ನಾವು ಹೆಚ್ಚಿನ ತಡ ಮಾಡದೆ ಇವತ್ತಿನ ಪ್ರಶ್ನೆ ಪತ್ರಿಕೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ಸದಾ ಮಿತ್ರರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂತಹ ಎಲ್ಲಾ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ಈಗ ಮೊದಲನೇ ಪ್ರಶ್ನೆಯನ್ನ ಚರ್ಚೆ ಮಾಡುವಂತ ಸಮಯ. ಶಿಕ್ಷಣದಲ್ಲಿ ಸಮಾನತೆಯ ಅವಕಾಶಗಳು ಅಂತಂದರೆ ಪ್ರತಿ ಮಗು ಯಾವ ರೀತಿಯಾಗಿರ್ಬೇಕು? ಪ್ರಥಮ ದರ್ಜೆಯೊಂದಿಗೆ ಪರೀಕ್ಷೆಯಲ್ಲಿ ಉತ್ತೀರ್ಣವಾಗುತ್ತಾ, ಸಮಾನ ಸಂಖ್ಯೆಯ ಪುಸ್ತಕಗಳನ್ನು ಮತ್ತು ಸಾಮಗ್ರಿಗಳನ್ನು ಪಡೆಯುತ್ತದೆಯಾ, ಸೌಲಭ್ಯಗಳನ್ನ ಅದರ ಸಾಮರ್ಥ್ಯ ಮತ್ತು ಆಸಕ್ತಿಗಳ ಅನುಗುಣವಾಗಿ ಪಡೆಯುತ್ತದೆಯಾ, ಸಮಾಜದಲ್ಲಿ ಅದರ ಮಟ್ಟಕ್ಕೆ ಅನುಗುಣವಾಗಿ ಸೌಲಭ್ಯಗಳನ್ನು ಪಡೆಯುತ್ತದೆ? ಕಮೆಂಟ್ ಮಾಡ್ತಾ ಹೋಗಿ. Yes, very good. ಅದು ಶಿಕ್ಷಣದಲ್ಲಿ ಸಮಾನತೆ ಅವಕಾಶಗಳು ಅಂತಂದ್ರೆ ಅದರ ಸೌಲಭ್ಯಗಳನ್ನ ಅದರ ಸಾಮರ್ಥ್ಯ ಮತ್ತು ಆಸಕ್ತಿಗಳಿಗೆ ಅನುಗುಣವಾಗಿ ಪಡೀತಾ ಹೋಗುತ್ತೆ. ಆಪ್ಷನ್ ಮೂರು ಇದಕ್ಕೆ ಸರಿಯಾಗಿರುವಂತ ಉತ್ತರ. ಎಸ್, ಎಲ್ರಿಗೂ ನಮಸ್ತೆ. Yes, very good. ಇನ್ನು ಮುಂದಿನ ಒಂದು ಪ್ರಶ್ನೆ, ಅರವತ್ತೆರಡನೇ ಪ್ರಶ್ನೆ. ಜೀವಿಯ ಬೆಳವಣಿಗೆಯ ಮೇಲೆ ಪ್ರಭಾವ ಬೀರುವ ಅಂಶಗಳಿವು: ಅನುವಂಶೀಯತೆ, ಪರಿಸರ, ಅನುವಂಶೀಯತೆ ಮತ್ತೆ ಪರಿಸರ ಎರಡು, ಕಾರಣೀಕರಿಸುವಿಕೆ. ಯಾವ್ದಾಗ್ತಾ ಹೋಗುತ್ತೆ? ಎಸ್, ಒಂದು ಜೀವಿ ಸಂಪೂರ್ಣವಾಗಿ ಬೆಳೆಯಬೇಕು, ಅದರ ಬೆಳವಣಿಗೆ ಆಗ್ತಾ ಇದೆ, ಅದರ ವಿಕಾಸನೂ ಆಗ್ತಾ ಇದೆ ಅಂತಂದ್ರೆ ಪ್ರಮುಖ ಕಾರಣ ಅದರ ಅನುವಂಶೀಯತೆ ಮತ್ತೆ ಪರಿಸರ ಎರಡೂ ಕಾರಣ ಆಗ್ತಾ ಹೋಗ್ತವೆ. ಕೇವಲ ಅನುವಂಶೀಯತೆ ಮಾತ್ರ ಇಂದ ಅದು ಬೆಳವಣಿಗೆ ಆಗುತ್ತೆ, ಅದರ ಪರಿಸರದಿಂದ ಆ ರೀತಿಯಾಗಿದೆ ಅಂತಲ್ಲ, ಎರಡರಿಂದನೂ ಎರಡೂ ಕಾರಣ ಆಗ್ತಾ ಹೋಗ್ತವೆ. ಆಪ್ಷನ್ ಮೂರು ಇದಕ್ಕೆ ಸರಿಯಾಗಿರುವಂತ.
ಇನ್ನು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಪಿಯಾಜೆರವರ ಪ್ರಕಾರ ಅಮೂರ್ತ ಚಿಂತನೆ ಮತ್ತು ಸಮಸ್ಯೆಗಳನ್ನ ಪರಿಹರಿಸುವ ಸಾಮರ್ಥ್ಯವನ್ನು ಗಮನಿಸುವ ಹಂತವಿದು. ಔಪಚಾರಿಕ ಕಾರ್ಯಾಚರಣೆಯ ಹಂತ, ಮೂರ್ತ ಕಾರ್ಯಗಳ ಹಂತ, ಕಾರ್ಯಪೂರ್ವ ಹಂತ, ಅರ್ಥಗರ್ಭಿತ ಹಂತ. ಸೊ ಪಿಯಾಜೆರವರ ಈ ನಾಲ್ಕು ಹಂತಗಳು ತುಂಬಾ ಇಂಪಾರ್ಟೆಂಟ್. ಕಂಪಲ್ಸರಿ ಒನ್ ಅಥವಾ ಟೂ ಮಾರ್ಕ್ಸ್ ಇದ್ದೇ ಇರುತ್ತೆ ಈ ಒಂದು ಕ್ವಶನ್ಸ್ ಮೇಲೆ. ಈ ನಾಲ್ಕು ಹಂತಗಳಲ್ಲಿ ಯಾವ್ಯಾವ ಪಾಯಿಂಟ್ಸ್, ಕೇವಲ ಒಂದು ಐದಾರು ಪಾಯಿಂಟ್ ಬರ್ತವೆ ಅಷ್ಟೇ, ಆರು ಪಾಯಿಂಟ್ಸ್ ನೀವು ಸರಿಯಾಗಿ ನೆನ್ಪಿಟ್ಕೋಬೇಕು. ಎಸ್, ಯಾವುದು? ಪಿಯಾಜೆಯವರ ಅಮೂರ್ತ ಚಿಂತನೆ. ಸೊ ಇಲ್ಲಿ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ, ಅಮೂರ್ತ ಚಿಂತನೆಗಳ ಬಗ್ಗೆ ಕೇಳ್ತಿರುವಂತದ್ದು, ಮೂರ್ತ ಚಿಂತನೆಗಳ ಬಗ್ಗೆ ಇಲ್ಲ. ನೀವು ಮೂರ್ತ ಚಿಂತನೆಗಳಂದ್ರೆ ಮೂರ್ತ ಕಾರ್ಯಗಳ ಹಂತದಲ್ಲಿ ಹಾಕ್ ಹಾಕ್ಬೋದಿತ್ತು, ಹೌದಲ್ವಾ? ಆದ್ರೆ ಇದು ಆಪ್ಷನ್ ಎರಡು ಬರೋದಿಲ್ಲ. ಅಮೂರ್ತ ಚಿಂತನೆ ಮತ್ತೆ ಸಮಸ್ಯೆಗಳನ್ನು ಪರಿಹರಿಸೋದು ಯಾವುದು ಅಂತಂದ್ರೆ ಅವರ ನಾಲ್ಕನೇ ಮತ್ತೆ ಕೊನೆಯ ಹಂತ ಯಾವುದು? ಔಪಚಾರಿಕ ಕಾರ್ಯಾಚರಣೆ ಹಂತ. ಆಪ್ಷನ್ ಒಂದು ಯಾರು ಹಾಕಿದ್ರು ಅದೆಲ್ಲ ಸರಿಯಾಗಿರುವಂತ ಉತ್ತರ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಇನ್ನ ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಗಾಲಿ ಕುರ್ಚಿ ಬಳಸುವ ಮಗುವು ಅಥವಾ ಮಗುವಿಗೆ ಸಾಮಾನ್ಯ ಶಾಲೆಯಲ್ಲಿ ಇರಬಾರ್ದ ಆ ಮಗು, ಅಥವಾ ಸಾಮಾನ್ಯ ಶಾಲೆಯಲ್ಲಿ ಇತರೆ ಸಾಮಾನ್ಯ ಮಕ್ಕಳೊಂದಿಗೆ ಶಿಕ್ಷಣ ಕೊಡ್ಬೇಕಾ, ಸಾಮಾನ್ಯ ಶಾಲೆಯ ಕೆಳತರಗತಿಯ ಮಕ್ಕಳೊಂದಿಗೆ ಶಿಕ್ಷಣ ನೀಡಬೇಕಾ, ಅಥವಾ ವಿಶೇಷ ಮಕ್ಕಳ ಶಾಲೆಯಲ್ಲಿ ಮಾತ್ರ ಅಧ್ಯಯನ ಮಾಡ್ಬೇಕಾ ಮಕ್ಕಳು? ಯಾವ್ದ್ರಲ್ಲಿ ಅವ್ರಿಗೆ ಅಧ್ಯಯನ ಮಾಡ್ತಾ ಹೋಗ್ಬೇಕು? ಕಮೆಂಟ್ ಮಾಡ್ತಾ ಹೋಗಿ.
ಗಾಲಿ ಕುರ್ಚಿ ಅಂತಂದ್ರೆ ಏನರ್ಥ? ಅವ್ರದ್ದು ವಿಶೇಷ ವಿಶೇಷ ಒಂದು ಮಗು, ಅದಕ್ಕೆ ವಿಶೇಷ ಶಿಕ್ಷಣವನ್ನು ಕೊಡ್ತಾ ಹೋಗ್ಬೇಕು. ಆದ್ರೆ ಇಲ್ಲಿ ಕೊಟ್ಟಿರುವಂತ ಸಮನ್ವಯ ಶಿಕ್ಷಣದಲ್ಲಿ ಏನ್ ಮಾಡ್ತಾ ಹೋಗ್ತಾರೆ? ಸಮನ್ವಯ ಶಿಕ್ಷಣದಲ್ಲಿ ಎಸ್ ವೆರಿ ಗುಡ್. ಸಮನ್ವಯ ಶಿಕ್ಷಣದಲ್ಲಿ ಏನ್ ಮಾಡ್ತಾರೆ? ಸಾಮಾನ್ಯ ಶಾಲೆಯಲ್ಲಿ ಇತರ ಸಾಮಾನ್ಯ ಮಕ್ಕಳೊಂದಿಗೆ ಶಿಕ್ಷಣ ನೀಡಬೇಕು, ಅದು ಸಮನ್ವಯ ಶಿಕ್ಷಣ ಹೇಳುವಂಥದ್ದು. ಗಾಲಿ ಕುರ್ಚಿ ಬಳಸುವ ಮಗು ಅಂತಂದ್ರೆ ವಿಶೇಷತೆ ಉಳ್ಳ ವಿಶೇಷ ಅಥವಾ ಒಂದು ಅಂಗವಿಕಲತೆಯ ಮಗು ಅಂತ ಹೇಳ್ತಾ ಹೋಗ್ಬೋದು. ಆ ಮಗುವನ್ನು ಸಾಮಾನ್ಯ ಶಾಲೆಗಳಲ್ಲಿ ಸಾಮಾನ್ಯ ಮಕ್ಕಳೊಂದಿಗೆ ಮಕ್ಕಳಂತೆಯೇ ನೋಡಿ ಅವರಿಗೂ ಸಹ ವಿಶೇಷ ರೀತಿಯ ಒಂದು ಪದ್ಧತಿಗಳನ್ನ ಅಳವಡಿಸಿ ಅವರಿಗೆ ಶಿಕ್ಷಣವನ್ನು ಕೊಡ್ತಾ ಹೋಗ್ಬೋದು. ಇನ್ನು ಮುಂದಿನ ಪ್ರಶ್ನೆ, ಒಬ್ಬ ವ್ಯಕ್ತಿಯ ಅಥವಾ ಗುಂಪಿನ ನಡವಳಿಕೆಯನ್ನ ಶಿಕ್ಷಕನು ಆ ಗುಂಪಿನ ಸದಸ್ಯನಾಗಿಯೇ ನಡೆಸುವ ವೀಕ್ಷಣೆ ಇದು. ಆ ಗುಂಪಿನ ಒಳಗಡೆನೆ ಇದ್ದಾರೆ ಅಂತಂದ್ರೆ ಔಪಚಾರಿಕ ಶಿಕ್ಷಣೆಯನ್ನ, ಅನೌಪಚಾರಿಕ ವೀಕ್ಷಣೆಯನ್ನ, ಪಾಲ್ಗೊಳ್ಳುವಿಕೆಯ ವೀಕ್ಷಣೆಯನ್ನ, ಪಾಲ್ಗೊಳ್ಳದೆ ಇರುವ ವೀಕ್ಷಣೆಯ ಯಾವ್ದಾಗ್ತಾ ಹೋಗುತ್ತೆ? ಒಬ್ಬ ವ್ಯಕ್ತಿ ಅಥವಾ ಗುಂಪಿನ ನಡವಳಿಕೆಯನ್ನು ವೀಕ್ಷಕನು ಆ ಗುಂಪಿನ ಸದಸ್ಯನಾಗಿ ನಡೆಸುವ ವೀಕ್ಷಣೆ ಯಾವ್ದಾಗ್ತಾ ಹೋಗುತ್ತೆ? ಇಲ್ಲ ಮೇಡಮ್ ಅವರು ಎ ಅಂತ ಹೇಳ್ತಿದ್ದೀರಾ. ಎಸ್, ಕನ್ಫ್ಯೂಷನ್ ಆಗ್ತಾ ಇರೋದು ನಿಮ್ಗೆ ಇಲ್ಲಿ ಒಂದು ಮತ್ತೆ ಮೂರನೇದ್ರಲ್ಲಿ. ಸೊ ಸಾಮಾನ್ಯವಾಗಿ ಅನೌಪಚಾರಿಕ ವೀಕ್ಷಣೆ ಮತ್ತೆ ಪಾಲ್ಗೊಳ್ಳದೆ ಇರುವ ವೀಕ್ಷಣೆ ಆಗೋದಿಲ್ಲ. ಸಾಮಾನ್ಯವಾಗಿ ಆ ಗುಂಪಿನಲ್ಲೇ ಇದ್ದಾರೆ ಅಂತಂದ್ರೆ ಅವರು ಸಹ ಪಾಲ್ಗೊಂಡಿರ್ತಾರೆ, ಅವರು ಪಾಲ್ಗೊಂಡು ಅದನ್ನ ಸಂಪೂರ್ಣ ವೀಕ್ಷಣೆ ಮಾಡ್ತಿರ್ತಾರೆ. ಸೊ ಪಾಲ್ಗೊಳ್ಳುವಿಕೆಯ ವೀಕ್ಷಣೆ ಇದಕ್ಕೆ ಔಪಚಾರಿಕ ವೀಕ್ಷಣೆ ಇಲ್ಲ. ಔಪಚಾರಿಕ ವೀಕ್ಷಣೆ ಅಂತಂದ್ರೆ ಅವ್ರೇನು ಪಾಲ್ಗೊಳ್ಳೋದಿಲ್ಲ, ಸುಮ್ಮನೆ ಅದನ್ನ ನೋಡ್ತಿರ್ತಾರೆ ಅಷ್ಟೇ. ಆದ್ರೆ ಇಲ್ಲಿ ಏನ್ ಮಾಡ್ತಿದ್ದಾರೆ, ಒಬ್ಬ ವ್ಯಕ್ತಿ ಅಥವಾ ಆ ಗುಂಪಿನ ನಡವಳಿಕೆ ವೀಕ್ಷಕನು ಆ ಗುಂಪಿನ ಸದಸ್ಯನಾಗಿಯೇ ನಡೆಸುವ ವೀಕ್ಷಣೆ, ಅವ್ರ ಜೊತೆ ಅವರು ಪಾಲ್ಗೊಳ್ತಾ ಇದ್ದಾರೆ ಆ ಒಂದು ಸದಸ್ಯನಾಗಿ ಅನ್ನುವಂಥದ್ದು. ಔಪಚಾರಿಕ ವೀಕ್ಷಣೆ ಅಂತಂದ್ರೆ ಅವ್ರ ಗುಂಪಿನಲ್ಲಿ ಇರ್ತಾರೆ, ಆದ್ರೆ ಜಸ್ಟ್ ವೀಕ್ಷಣೆ ಮಾಡ್ತಿರ್ತಾರೆ ಅಷ್ಟೇ ಔಪಚಾರಿಕ ವೀಕ್ಷಣೆ ಅಂತಂದ್ರೆ. ಪಾಲ್ಗೊಳ್ಳುವಿಕೆ ವೀಕ್ಷಣೆ ಅದಕ್ಕೆ ಸರಿಯಾಗಿರುವಂತಹ ಉತ್ತರ ಎಸ್ ಪಾರ್ಟಿಸಿಪೇಟ್. ಇನ್ನು ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಆಲೋಚನೆ ಮತ್ತು ಯೋಜನೆಯು ಒಳಗೊಂಡಿರುವ ನಡವಳಿಕೆ ಇದು. ಬಹಿರಂಗ ನಡವಳಿಕೆ, ಪರಾವರ್ತಿತ ನಡವಳಿಕೆ, ಬಹಿರಂಗ ಮತ್ತು ಪರಾವರ್ತಿತ ನಡವಳಿಕೆ ಎರಡು, ಕಾಲ್ಪನಿಕ ನಡವಳಿಕೆ. ಆಲೋಚನೆ ಮತ್ತು ಯೋಜನೆ ಒಳಗೊಂಡಿರುವ ನಡವಳಿಕೆ ಯಾವ್ದಾಗ್ತಾ ಹೋಗುತ್ತೆ? ಸಿಕ್ಸ್ಟಿ ಸಿಕ್ಸ್ ಸಿ ಅಂತ ಹೇಳ್ತಾ ಇದ್ದೀರಾ. ಆಲೋಚನೆ ಮತ್ತೆ ಯೋಜನೆ ಅನ್ನುವಂಥದ್ದು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಇದನ್ನ ನಾವು ನೇರವಾಗಿ ವೀಕ್ಷಣೆ ಮಾಡೋದು ಸಾಮಾನ್ಯ ಆಗೋದಿಲ್ಲ. ಸೊ ನಾವು ಯಾರೋ ಆಲೋಚನೆ ಮಾಡ್ತಾ ಇದಾರೆ ಅಂತಂದ್ರೆ ನಾವು ನೇರವಾಗಿ ಅದನ್ನ ನಾವು ತಿಳ್ಕೊಳಕ್ ಆಗೋದಿಲ್ಲ. ಯಾರೋ ಒಬ್ರು ಪ್ಲಾನ್ ಮಾಡ್ತಾ ಇದಾರೆ ಅಂತಂದ್ರೆ ಅದನ್ನು ಸಹ ನಾವು ತಿಳ್ಕೊಳಕ್ ಆಗೋದಿಲ್ಲ. ಇವೆಲ್ಲವಾಗಿ ನೇರವಾಗಿ ವೀಕ್ಷಿಸಲು ಸಾಧ್ಯವಿಲ್ಲದ ಮತ್ತೆ ಇವೆಲ್ಲವೂ ಆಂತರಿಕವಾಗಿ ನಡೆಯುವಂಥದ್ದು, ಅವರ ಮಾನಸಿಕ ಪ್ರಕ್ರಿಯೆಗಳಿಂದ ಅವರ ಮನಸ್ಸಿಗೆ ಸಂಬಂಧಿಸಿದ ಪ್ರಕ್ರಿಯೆಗಳಾಗಿದ್ದಾವೆ ಇವೆರಡೂ, ಆಲೋಚನೆ ಮತ್ತೆ ಯೋಜನೆ ಅನ್ನುವಂಥದ್ದು. ಆದ್ರಿಂದ ಇವು ಪರ ಪರಿವರ್ತಿತ ನಡವಳಿಕೆಗಳು. ಬಹಿರಂಗ ಅಂತಂದ್ರೆ ಹೊರಗಡೆ ನಡೆಯುವಂಥದ್ದು, ಆಲೋಚನೆ ಹೊರಗಡೆ ಮಾಡ್ತಾರ, ಅವರ ಮನಸ್ಸಿನ ಒಳಗಡೆ ಮಾಡುವಂಥದ್ದು. ಸೊ ಪರಿವರ್ತಿತ ನಡವಳಿಕೆ ಎರಡೂ ಆಗೋದಿಲ್ಲ, ಬಹಿರಂಗ ಮತ್ತು ಪರಿವರ್ತಿತ ನಡವಳಿಕೆ ಎರಡೂ ಆಗೋದಿಲ್ಲ. ಇನ್ನು ಕಾಲ್ಪನಿಕ ನಡವಳಿಕೆ ಆಗೋದಿಲ್ಲ. ಸೊ ಆಪ್ಷನ್ ಎರಡು ಪರಿವರ್ತಿತ ನಡವಳಿಕೆಗೆ ಸರಿಯಾಗಿರುವಂತಹ ಉತ್ತರ. ಇನ್ನು ಮುಂದಿನ ಪ್ರಶ್ನೆ, ವಿದ್ಯಾರ್ಥಿಗಳೊಂದಿಗೆ ಶಿಕ್ಷಕರ ಪರಿಮಾಣಕಾರಿ ಪರಿಣಾಮಕಾರಿ ಸಂವಹನಕ್ಕೆ ಮುಖ್ಯವಾಗಿ ಅಗತ್ಯವಿರುವಂತಹ ಅಂಶ ಸಹಾನುಭೂತಿ, ಪರಾನುಭೂತಿ, ನಿರಾಸಕ್ತಿ, ವಿರೋಧಿ. ವಿದ್ಯಾರ್ಥಿಗಳೊಂದಿಗೆ ಶಿಕ್ಷಕರ ಪರಿಣಾಮಕಾರಿ ಸಂವಹನಕ್ಕೆ ಎಫೆಕ್ಟಿವ್ ಕಮ್ಯುನಿಕೇಶನ್ ಆಗ್ಬೇಕು ಅಂತಂದ್ರೆ ಯಾವೊಂದು ಅಂಶ ತುಂಬಾ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ನೋಡಿ, ಇದ್ರಲ್ಲಿ ನೆಗೆಟಿವ್ ಇರುವಂತದ್ದು ಯಾವುದು? ನಿರಾಸಕ್ತಿ ಮತ್ತೆ ವಿರೋಧಿ ಬರದೇ ಇಲ್ಲ. ಇನ್ನ ಪರಾನುಭೂತಿನ ಸಹಾನುಭೂತಿನ ಕಮೆಂಟ್ ಮಾಡ್ತಾ ಹೋಗಿ. ಎಸ್, ವೆರಿ ಗುಡ್. ಯಾವುದು? ಸಹಾನುಭೂತಿ, ಎಂಪತಿ ಅಂತ ಕರಿತೀವಿ. ಕ್ಲಾಸ್ ರೂಮ್ ಅಲ್ಲಿ ಟೀಚರ್ ಮತ್ತೆ ಸ್ಟೂಡೆಂಟ್ ಮತ್ತೆ ಎಂಪತಿ ಇಲ್ಲ ಅಂತಂದ್ರೆ ಅಲ್ಲಿ ಎಫೆಕ್ಟಿವ್ ಲರ್ನಿಂಗ್ ಆಗೋದೇ ಇಲ್ಲ, ಎಫೆಕ್ಟಿವ್ ಕಮ್ಯುನಿಕೇಶನ್ ಸಹ ಆಗೋದಿಲ್ಲ. ಇವನ್ ಟೀಚರ್ ಎಷ್ಟೇ ಎಫೆಕ್ಟಿವ್ ಆಗಿ ಮಾಡ್ತಾ ಇದ್ರು ಮಗುಗ್ ಒಂದ್ಸಲ ಬೈದ್ಬಿಟ್ಟಿದ್ದಾರೆ, ಅವನ ಮೇಲೆ ಎಂಪತಿ ತೋರ್ಸಿಲ್ಲ ಮಗು ಅಂತ ಟೀಚರ್ಸ್ ಅಂತಂದ್ರೆ ಮಗುಗೆ ಟೀಚರ್ ಎಷ್ಟೇ ಪರಿಣಾಮಕಾರಿಯಾಗಿ ಮಾಡಿದ್ರು ಪಾಠ ಅರ್ಥ ಆಗೋದಿಲ್ಲ. ಸೊ ಅದಕ್ಕೆ ಒಂದು ಕ್ಲಾಸ್ ರೂಮ್ ಅಲ್ಲಿ ಟೀಚರ್ಗೆ ಎಂಪತಿ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಆಪ್ಷನ್ ಒಂದು ಸಹಾನುಭೂತಿ ಸರಿಯಾದ ಉತ್ತರ ಆಗಿರುತ್ತೆ. ಇನ್ನು ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಕಲಿಕೆಯ ಅಭಿಪ್ರೇರಣೆಯ ಫಲಿತಾಂಶವು ಗುರಿ ನಿರ್ದೇಶಿತ ನಡವಳಿಕೆಯಾಗಿರುತ್ತದೆ, ನಿರ್ದೇಶಿಸದ ನಡವಳಿಕೆಯಾಗಿರುತ್ತದೆ, ಉತ್ಸಾಹ ಭರಿತ ನಡವಳಿಕೆಯಾಗಿರುತ್ತದೆ, ಸಮಸ್ಯೆಯನ್ನು ಪರಿಹರಿಸುವ ನಡವಳಿಕೆಯಾಗಿರುತ್ತದೆ. ಕಲಿಕೆಯ ಅಭಿಪ್ರೇರಣೆ ಫಲಿತಾಂಶ ಯಾವ ಯಾವ ರೀತಿಯಾಗಿರುತ್ತೆ? ಕಲಿಕೆ ಅನ್ನುವಂಥದ್ದು ಯಾವ ರೀತಿಯಾಗಿರುತ್ತೆ, ಅದರ ಪ್ರೇರಣೆ ಹೇಗಿರಬೇಕು? ಸೊ ಅದು ಯಾವಾಗ್ಲೂ ಸಹ ಒಂದು ಗುರಿ ನಿರ್ಧಾರಿತವಾಗಿರಬೇಕು. ಆಪ್ಷನ್ ಒಂದು ಸರಿ ಉತ್ತರ. ನಿರ್ದೇಶಿಸದ ನಡವಳಿಕೆ ಆಗಿರುತ್ತಾ ಕಲಿಕೆ? ಅಲ್ವೇ ಅಲ್ಲ. ಉತ್ಸಾಹ ಭರಿತ ನಡವಳಿಕೆ ಆಗಿರುತ್ತಾ? ಆಗ ಯಾವಾಗ ಅಂತಂದ್ರೆ ಶಿಕ್ಷಕರು ಹೇಳ್ದಾಗ ಮಾತ್ರ ಅದು ಅಭಿಪ್ರೇರಣೆಗೊಂಡು ಉತ್ಸಾಹ ಭರಿತ ನಡವಳಿಕೆ ಆಗೋದಲ್ಲ. ಅದರ ಫಲಿತಾಂಶವು ಯಾವಾಗ್ಲೂ ಹೇಗಿರ್ಬೇಕು ಅಂತಂದ್ರೆ ಗುರಿ ನಿರ್ದೇಶಿತವಾಗಿ ನಿರಂತರವಾಗಿ ನಡೀತಾನೆ ಇರ್ಬೇಕು. ಇನ್ನ ಸಮಸ್ಯೆಯನ್ನ ಪರಿಹರಿಸುವ ನಡವಳಿಕೆ ಆಗಿರುತ್ತಾ? ಇದು ಸಹ ಅಲ್ಲ. ಇವೆಲ್ಲ ನಿಮ್ಗೆ ಆನ್ಸರ್ಸ್ ನೋಡ್ತಿರ್ಬೇಕಾದ್ರೆ ಆಲ್ಮೋಸ್ಟ್ ಸರಿ ಉತ್ತರಗಳಂತಾನೆ ಅನಿಸ್ತಾ ಇರುತ್ತೆ, ಆದ್ರೂ ಅಲ್ಲಿ ಮೂರು ಆಪ್ಷನ್ಸ್ ರಾಂಗ್ ಆಗ್ತಾ ಹೋಗ್ತವೆ. ಇನ್ನ ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಪ್ರಶ್ನಾವಳಿಯನ್ನ ಬಳಸಿ ನಡೆಸಿದ ಒಂದು ರೀತಿಯ ಸಮೀಕ್ಷೆಯಲ್ಲ? ಪ್ರಶ್ನಾವಳಿಗಳನ್ನು ಬಳಸಿರ್ತೀವಿ, ಆದ್ರೆ ಸಮೀಕ್ಷೆ ಮಾಡಿರೋದಿಲ್ಲ. ಯಾವುದು? ಮೇಲ್ ಸಮೀಕ್ಷೆನ, ಗುಂಪು ಅಥವಾ ತಂಡ ಆಡಳಿತ ಸಮೀಕ್ಷೆನ, ಡೋರ್ ಟು ಡೋರ್ ಸಮೀಕ್ಷೆನ, ಪ್ರಾಯೋಗಿಕ ಸಮೀಕ್ಷೆನ. ಯಾವುದು? ಅರವತ್ತೊಂಬತ್ತನೇ ಕಮೆಂಟ್ ಮಾಡ್ತಾ ಹೋಗಿ. ಕೆಳಗಿನವುಗಳಲ್ಲಿ ಯಾವುದನ್ನ ಪ್ರಶ್ನಾವಳಿ ಬಳಸಿರ್ತೀವಿ, ಅದ್ರಲ್ಲಿ ಪ್ರಶ್ನೆಗಳನ್ನ ಕೇಳಿರ್ತೀವಿ, ಆದ್ರೆ ಸಮೀಕ್ಷೆ ಮಾಡಿರೋದಿಲ್ಲ. ಹೇಗಿದೆ ಅಂತ? ಯಾವುದು? ಡೋರ್ ಟು ಡೋರ್ ಸಮೀಕ್ಷೆ ಅಂದ್ರೆ ನಾವು ಮನೆ ಮನೆ ಸಮೀಕ್ಷೆ ಮಾಡ್ತೀವಲ್ಲ, ಬಾಗಿಲು ಬಾಗಿಲಿಗೆ ಹೋಗಿ ಸಮೀಕ್ಷೆ ಮಾಡ್ತೀವಲ್ಲ, ಸಮೀಕ್ಷೆ ಏನ್ ಮಾಡ್ತೀವಿ? ಪ್ರಶ್ನೆಗಳನ್ನ ಕೇಳ್ತೀವಿ, ಅದು ಸಮೀಕ್ಷೆ ಮಾಡುವಂತದ್ದೇ. ಸೊ ಈ ಆಪ್ಷನ್ ಬರೋದಿಲ್ಲ. ಮೇಲ್ ಸಮೀಕ್ಷೆ ಅನ್ನೋಂಥದ್ದು ಬರೋದಿಲ್ಲ. ಗುಂಪು ಅಥವಾ ತಂಡ ಆಡಳಿತ ಸಮೀಕ್ಷೆ ಅನ್ನುವಂಥದ್ದು ಬರೋದಿಲ್ಲ. ಪ್ರಾಯೋಗಿಕ ಸಮೀಕ್ಷೆ, ಪ್ರಾಯೋಗಿಕ ಸಮೀಕ್ಷೆ ಅಂತಂದ್ರೆ ಪ್ರಾಯೋಗಿಕವಾಗಿ ಅವ್ರು ಕೇಳ್ತಾ ಇರ್ತಾರೆ. ಸೊ ಏ ಯಾವ ರೀತಿಯಾಗಿ ಪ್ರಶ್ನೆಗಳನ್ನ ಸೊ ಈ ಒಂದು ಪ್ರಯೋಗವನ್ನ ನಡೆಸ್ತಾ ಇದ್ದಾರೆ ಅಂತಂದ್ರೆ ಅದು ಯಾವ್ದ್ರ ಒಂದು ಮಗುವಿನ ಮೇಲೆ ಆಗ್ಬೋದು. ಮಗುವಿಗೆ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ ಅಂತಂದ್ರೆ ಅದು ಸಮೀಕ್ಷೆ ಅಲ್ಲ, ಅದು ಸಮೀಕ್ಷೆ ಅಥವಾ ಮಗುವನ್ನ ಪರೀಕ್ಷೆ ಮಾಡೋಕ್ಕಾಗಿರ್ಬೋದು, ಬೇರೆ ಬೇರೆ ರೀತಿಯಾಗಿ ಆಗಿರ್ಬೋದು. ಅಲ್ಲಿ ಕೇಳ್ತಿರುವಂತದ್ದೇನು, ಪ್ರಶ್ನೆಗಳನ್ನ ಬಳಸಿದರೆ ಆಗ ಅದು ಒಂದು ರೀತಿಯ ಸಮೀಕ್ಷೆ ಅಲ್ಲ ಅಷ್ಟೇ ಹೇಳ್ತಿರುವಂತದ್ದು. ಅದು ಸಮೀಕ್ಷೆ ಅಥವಾ ಅವನ ವರ್ತನೆ ಬಗ್ಗೆ ತಿಳಿಸೋದಲ್ವಾ ಅಂತೆಲ್ಲ ಏನು ಕೇಳಿಲ್ಲ, ಸಮೀಕ್ಷೆ ಬಗ್ಗೆ ಮಾತ್ರ ಕೇಳಿರುವಂತದ್ರಿಂದ ಪ್ರಾಯೋಗಿಕ ಸಮೀಕ್ಷೆ ಇದಕ್ಕೆ ಸರಿಯಾಗಿರುವಂತ ಉತ್ತರ ಆಪ್ಷನ್ ಡಿ ಸರಿಯಾಗಿರುವಂತ. ನಮ್ಮ ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಒಬ್ಬ ವ್ಯಕ್ತಿಯಲ್ಲಿ ವಿಭಿನ್ನ ಕ್ಷೇತ್ರಗಳ ಸಾಮರ್ಥ್ಯದಲ್ಲಿನ ವೈಯಕ್ತಿಕ ಭಿನ್ನತೆಯು ಆಂತರಿಕ ವೈಯಕ್ತಿಕ ಭಿನ್ನತೆ, ಹೆಚ್ಚುವರಿ ವೈಯಕ್ತಿಕ ಭಿನ್ನತೆ, ವೈಯಕ್ತಿಕ ಭಿನ್ನತೆ, ವಿಭಿನ್ನ ನಡವಳಿಕೆ. ಯಾವ್ದಾಗ್ತಾ ಹೋಗುತ್ತೆ? ಒಬ್ಬ ವ್ಯಕ್ತಿಯಲ್ಲಿ ವಿಭಿನ್ನ ಕ್ಷೇತ್ರಗಳ ಸಾಮರ್ಥ್ಯದಲ್ಲಿನ ವೈಯಕ್ತಿಕ ಭಿನ್ನತೆ. ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಅವರು ಸಾಮರ್ಥ್ಯವನ್ನು ತೋರಿಸ್ತಾ ಇದ್ದಾರೆ, ವೈಯಕ್ತಿಕವಾಗಿ ವೈಯಕ್ತಿಕವಾಗಿ ಸಾಮರ್ಥ್ಯ ತೋರಿಸ್ತಾ ಇದ್ದಾರೆ, ಮತ್ತೆ ಅದು ಡಿಫ್ರೆಂಟ್ ಆಗಿದೆ. ಆ ಭಿನ್ನತೆ ಅಂತಂದ್ರೆ ಅದು ಯಾವುದೇ ಬಾಹ್ಯದಿಂದ ಬಂದಿರೋದಿಲ್ಲ, ಅವರು ಮನಸ್ಸಿನಲ್ಲಿ ಯೋಚನೆ ಮಾಡಿ ಆಂತರಿಕವಾಗಿ ತಮ್ಮ ವೈಯಕ್ತಿಕ ವಿಭಿನ್ನ ವಿಭಿನ್ನತೆಯನ್ನ ತೋರಿಸ್ತಾ ಹೋಗ್ತಾರೆ. ಆಪ್ಷನ್ ಒಂದು ಆಂತರಿಕ ವೈಯಕ್ತಿಕ ವಿಭಿನ್ನತೆ, ಬಾಹ್ಯ ಹೆಚ್ಚುವರಿ ವೈಯಕ್ತಿಕ ವಿಭಿನ್ನತೆ ಅಲ್ಲ, ನಡವಳಿಕೆ ವೈಯಕ್ತಿಕ ವೈಯಕ್ತಿಕ ವಿಭಿನ್ನ ಭಿನ್ನತೆ ಅಲ್ಲ, ವೈಯಕ್ತಿಕ ಭಿನ್ನತೆ ಆದ್ರೆ ಅದರಲ್ಲಿ ಆಂತರಿಕ ವೈಯಕ್ತಿಕ ಭಿನ್ನತೆ. ಆಪ್ಷನ್ ಒಂದು ಸರಿಯಾಗಿರುವಂತ ಉತ್ತರ. ಇನ್ನ ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಬೆಳವಣಿಗೆಯು ಕಲಿಕೆಯಲ್ಲಿ ಎಂದಿಗೂ ಮುಗಿಯದ ಪ್ರಕ್ರಿಯೆಯಾಗಿದೆ. ಇದು ಪ್ರತಿನಿಧಿಸುವುದು ಪರಸ್ಪರ ಕ್ರಿಯೆ, ನಿರಂತರ ನಿರಂತರತೆ, ಅಂತರ್ ಸಂಬಂಧ, ಏಕೀಕರಣ. ಇದಕ್ಕೆ ನೀವೆಲ್ಲರೂ ಆನ್ಸರ್ ಮಾಡೇ ಮಾಡ್ತೀರಾ. ಯಾಕೆ ಬೆಳವಣಿಗೆ ಕಲಿಕೆಯಲ್ಲಿ ಎಂದಿಗೂ ಮುಗಿಯದ ಪ್ರಕ್ರಿಯೆ ಅಂತಂದ್ರೆ ಅದೆಂತ ಪ್ರಕ್ರಿಯೆ ಆಗಿರುತ್ತೆ? ಎಸ್, ವೆರಿ ಗುಡ್. ಎಂತ ಪ್ರಕ್ರಿಯೆ? ನಿರಂತರತೆ ಪ್ರಕ್ರಿಯೆ. ಕಲಿಕೆಯು ಎಂದಿಗೂ ನಿಲ್ಲುವುದಿಲ್ಲ, ಅದು ನಿರಂತರವಾಗಿ ಆಗ್ತಾ ಇರುತ್ತೆ. ಕಲಿಕೆ ಅನ್ನೋದು ಕೇವಲ ಶಾಲೆಯಲ್ಲೇ ಆಗ್ಬೇಕನ್ನೋದೇನಿಲ್ಲ, ಹೊರ ಹೊರಭಾಗದಲ್ಲಿ ಸಮಾಜದಲ್ಲಿ ಆಗಿರ್ಬೋದು, ಸಹಪಾಠಿಗಳಿಂದ ಆಗಿರ್ಬೋದು, ಅಲ್ಲಿ ಕಲಿಯುವುದು ಸಹ ಕಲಿಕೆಯೇ. ಪ್ರತಿಯೊಂದು ಕಲಿಕೆಯೇ ಬೆಳವಣಿಗೆಯಲ್ಲಿ ನಿರಂತರತೆಯನ್ನು ಹೊಂದಿರುತ್ತೆ. ಬೆಳವಣಿಗೆ ನಿಲ್ಲಬಹುದು, ಆದ್ರೆ ಬೆಳವಣಿಗೆಯ ಕಲಿಕೆ ಯಾವಾಗಲೂ ನಿರಂತರತೆಯಲ್ಲಿ ಆಗ್ತಾ ಇರುತ್ತೆ. ಎಸ್, ಮುಂದಿನ ಒಂದು ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಇದಕ್ಕೆ ಅಂತರ್ ಸಂಬಂಧ ಅಥವಾ ಏಕೀಕರಣ ಆಗಿರ್ಲಿ, ಪರಸ್ಪರ ಕ್ರಿಯೆ ಬರೋದಿಲ್ಲ. ಸೊ ನಿರಂತರತೆ ಸರಿಯಾಗಿರುವಂತ ಉತ್ತರ. ಎಸ್, ಮುಂದಿನ ಪ್ರಶ್ನೆ, ಭಾಷೆ ಒಳಗೊಳ್ಳದೆ ಆಲೋಚನೆ ನಡೆಯುವುದಿಲ್ಲ ಈ ವೀಕ್ಷಣೆಯನ್ನ ಮಾಡಿದವರು ವೈಗೋ ವೈಗೋಟ್ಸ್ಕಿ, ಕೊಹಲ್ಬರ್ಗ್, ಕೋಹ್ಲರ್, ಪಿಯಾಜೆ. ಭಾಷೆ ಒಳಗೊಳ್ಳದೆ ಆಲೋಚನೆ ನಡೆಯುವುದಿಲ್ಲ ಈ ವೀಕ್ಷಣೆಯನ್ನ ಯಾರು ಮಾಡ್ತಾ ಹೋಗ್ತಾರೆ? Learning is continuous. Yes, very good. ಯಾವುದು? ಸೊ ಭಾಷೆ ಬಗ್ಗೆ ಹೇಳುವಂತದ್ದು ಸಾಮಾಜಿಕ ಮತ್ತೆ ಸಾಂಸ್ಕೃತಿಕ ಒಂದು ಸಿದ್ಧಾಂತದಲ್ಲಿ ಲಿವ್ ವೈಗೋಟ್ಸ್ಕಿ ಅವರು ಹೇಳ್ತಾ ಹೋಗ್ತಾರೆ. ಭಾಷೆ ಇಲ್ಲದೆ ಯಾವ ಆಲೋಚನೆಗಳು ನಡೆಯೋದಿಲ್ಲ ಎನ್ನುವಂಥದ್ದನ್ನ ಹೇಳ್ತಾ ಹೋಗ್ತಾರೆ. ಆಪ್ಷನ್ ಒಂದು ಸರಿಯಾಗಿರುವಂತ ಉತ್ತರ. ಎಸ್, ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಮೌಲ್ಯಮಾಪನವನ್ನು ನಡೆಸುವ ಪ್ರಮುಖ ಮಾನದಂಡ ನಿಗದಿತ ಪಠ್ಯ ವಿಷಯಗಳು, ಕಲಿಕೆಯ ಫಲಗಳು, ತರಗತಿ ಕೋಣೆಯಲ್ಲಿ ಕಲಿಕೆಯ ಅನುಭವಗಳನ್ನು ಒದಗಿಸುವುದು, ಶಾಲಾ ವಿಷಯದಲ್ಲಿ ವಿದ್ಯಾ ವಿಷಯಗಳಲ್ಲಿ ವಿದ್ಯಾರ್ಥಿಗಳ ಸಾಧನೆ. ಮೌಲ್ಯಮಾಪನ ಮಾಡ್ತಾ ಇದೀವಿ ಅಂದ್ರೆ ನಾವೇನು ಮಾನದಂಡಗಳನ್ನ ಇಟ್ಕೊಂಡಿರ್ಬೇಕು, ನಾವು ಮೀನ್ಸ್ ಶಿಕ್ಷಕರು ಏನ್ ಮಾನದಂಡಗಳನ್ನ ಇಟ್ಕೊಂಡಿರ್ಬೇಕು? ಒಂದು ನಿಗದಿತ ಪಠ್ಯಕ್ರಮವನ್ನು ಇಟ್ಕೊಂಡಿರ್ಬೇಕಾ, ಕಲಿಕಾ ಫಲಗಳನ್ನು ಇಟ್ಕೊಂಡಿರ್ಬೇಕಾ, ತರಗತಿ ಕೋಣೆಯಲ್ಲಿ ಕಲಿಕೆ ಅನುಭವಗಳನ್ನು ಒದಗಿಸಿರೋದನ್ನ ನೆನಪು ಏನು ಮಾನದಂಡವಾಗಿ ಇಟ್ಕೋಬೇಕಾ, ಶಾಲಾ ವಿಷಯಗಳಲ್ಲಿ ವಿದ್ಯಾರ್ಥಿಗಳ ಸಾಧನೆಯನ್ನ ನೆನಪು ಏನು ಮಾನದಂಡವಾಗಿ ಇಟ್ಕೋಬೇಕು. ಯಾವ್ದನ್ನ ಮಾನದಂಡವಾಗಿ ಇಟ್ಕೋಬೇಕು?
ಕನ್ಫ್ಯೂಸ್ ಮಾಡ್ಕೊಳ್ತಾ ಇರೋದಿಲ್ಲ ನೀವು. ಒಂದನ್ನು ಮತ್ತೆ ನಾಲ್ಕನ್ನ ಈಸಿಯಾಗಿ ಎಲಿಮಿನೇಟ್ ಮಾಡ್ತಿದ್ದೀರಾ. ಬಿ ಮತ್ತೆ ಸಿ ಅಲ್ಲಿ ಕನ್ಫ್ಯೂಸ್ ಆಗ್ತಾ ಇದೆ. ಕಲಿಕಾ ಫಲಗಳ ಅಥವಾ ಏನು ತರಗತಿ ಕೋಣೆಯಲ್ಲಿ ಕಲಿಕೆಯ ಅನುಭವವನ್ನು ಒದಗಿಸಿರೋದು. ಯಾರಾದ್ರೂ ಲೆಸನ್ ಪ್ಲಾನ್ ಬರೀತಾ ಇದ್ರೆ ನಿಮ್ಗೆ ಈಸಿಯಾಗಿ ಇದ್ರ ಬಗ್ಗೆ ಗೊತ್ತಿರುತ್ತೆ. ಕಲಿಕಾ ಫಲಗಳ ಮೇಲೆ ನಾವು ಮೌಲ್ಯಮಾಪನ ಮಾಡುವಂಥದ್ದು. ನಾವು ಕಲಿಕಾ ಫಲಗಳಂತ ಮೊಟ್ಟಿ ಏನು ಲೆಸನ್ ಪ್ಲಾನ್ ಬರಿಬೇಕಾದ್ರೆ ಹೇಳ್ತೀವಿ, ಮಗು ಎಷ್ಟು ಕಲಿತಾ ಇದೆ, ಯಾವ ಕಲಿಕೆಯಲ್ಲಿ ಅದು ಕಲ್ತ ಮೇಲೆ ಅದು ಕಲಿಕಾ ಫಲ. ಕಲಿಯೋದಕ್ಕಿಂತ ಮುಂಚಿತವಾಗಿ ಅದು ಕಲಿಕೆ ಅಷ್ಟೇ. ಅದು ಕಲ್ತಿದೆ, ನೀಟಾಗಿ ಕಲ್ತಿದೆ ಅಂತಂದ್ರೆ ಅದ್ರ ಮೇಲೆ ನಾವು ಕೊನೆಯಲ್ಲಿ ಮೌಲ್ಯಮಾಪನ ಮಾಡ್ತಾ ಇರ್ತೀವಿ. ಯಾವ ಒಂದು ಮಾನದಂಡವಾಗಿ ಮೌಲ್ಯಮಾಪನವನ್ನು ಮಾಡ್ಬೇಕು. ನೀವು ಲೆಸನ್ ಪ್ಲಾನ್ ಬರಿಬೇಕಾದ್ರೆ ಬರ್ದಿರ್ತೀರ, ನಾವ್ ಯಾವ ವಿಷಯವನ್ನು ತಗೊಂಡಿದೀವಿ, ಇದಕ್ಕೆ ಏನ್ ಕಲಿಕಾ ಫಲಗಳು ಬರುತ್ತೆ, ಈ ಕಲಿಕಾ ಫಲಗಳನ್ನ ಕಲಿಸಿದ ಆದ್ಮೇಲೆ ಕೊನೆದಾಗ ಏನ್ ಮಾಡ್ತಾರೆ, ಮೌಲ್ಯಮಾಪನವನ್ನು ಮಾಡ್ತಾರೆ ಮಗುವನ್ನು, ಅದಲ್ವಾ? ಸೊ ಆಪ್ಷನ್ ಎರಡು ಇದಕ್ಕೆ ಸರಿಯಾಗಿರುವಂತ ಉತ್ತರ. ಇನ್ನ ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ದೃಷ್ಟಿ ದೋಷವಿರುವ ಆದರೆ ಕುರುಡರಲ್ಲದ, ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ, ದೃಷ್ಟಿ ದೋಷವಿರುವ ಆದರೆ ಕುರುಡರಲ್ಲದ ವಿದ್ಯಾರ್ಥಿಗಳಿಗೆ ಉಪಯುಕ್ತವಾದ ತಂತ್ರಜ್ಞಾನ. ಎಲ್ಲವನ್ನೂ ಎರಡರಿಂದ ಹದಿನಾರು ಪಟ್ಟು ದೊಡ್ಡದಾಗಿ ಕಾಣುವಂತ ಸಾಫ್ಟ್ವೇರ್ ಅನ್ನು ಬಳಸೋದ,
ಕರಮುಕ್ತ ಹ್ಯಾಂಡ್ ಫ್ರೀ ಕೀಬೋರ್ಡ್ ನ ಕೊಡುವಂತದ್ದ, ಪಠ್ಯವನ್ನ ಮಾತನಾಡುವ ಸಾಮರ್ಥ್ಯವನ್ನ ಅವರಿಗೆ ಒದಗಿಸುವುದ, ಟಚ್ ಸ್ಕ್ರೀನ್ ಸಾಫ್ಟ್ವೇರ್ ಅನ್ನ ಒದಗಿಸೋದು. ನೋಡಿ, ಅವರಿಗೆ ದೃಷ್ಟಿ ದೋಷ ಇದೆ ಅಷ್ಟೇ, ಆದ್ರೆ ಕುರುಡರಲ್ಲ. ಅಂದ್ರೆ ಕಂಪ್ಲೀಟ್ ಆಗಿ ಅವ್ರಿಗೆ ಕಣ್ಣು ಕಾಣಿಸೋದಿಲ್ಲ ಅಂತಲ್ಲ, ಸ್ವಲ್ಪ ಅವ್ರಿಗೆ ದೃಷ್ಟಿ ಕಾಣಿಸೋದಿಲ್ಲ ಅಷ್ಟೇ. ಅಂದ್ರೆ ಅಂತವ್ರಿಗೆ ಎಂತ ತಂತ್ರಜ್ಞಾನವನ್ನ ನಾವು ಕೊಡ್ಬೋದು? ಎಲ್ಲವನ್ನ ತುಂಬಾ ದೊಡ್ಡದಾಗಿ ಕಾಣೋದು ಸಾಫ್ಟ್ವೇರ್ ಕೊಡೋಕ್ಕಾಗುತ್ತಾ? ಸೊ ಕೊಟ್ರೆ ಏನು, ಯಾವಾಗ ಅವ್ರಿಗೆ ಆಲ್ಮೋಸ್ಟ್ ಇದು ಯೂಸ್ಫುಲ್ ಆಗುತ್ತೆ. ಆದ್ರೆ ಎಫೆಕ್ಟಿವ್ ಆಗಿರುವಂತದ್ದು ಇನ್ನ ಆಪ್ಷನ್ಸ್ ಅಲ್ಲಿ ಇದಾವೆ. ಯಾವ್ದಾಗ್ತಾ ಹೋಗುತ್ತೆ? ಎಸ್, ಇದು ಸಹ ಆಗೋದಿಲ್ಲ. ಕರಮುಕ್ತ ಹ್ಯಾಂಡ್ ಫ್ರೀ ಕೀಬೋರ್ಡ್ ಸಹ ಕೊಡೋದಿಲ್ಲ. ಟಚ್ ಸ್ಕ್ರೀನ್ ಸಾಫ್ಟ್ವೇರ್ ಅವ್ರು ಕೊಟ್ರೆ ಅದನ್ನ ಯೂಸ್ ಮಾಡೋದಕ್ಕೆ ಅವ್ರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಹೋಗ್ಬೋದು, ದೃಷ್ಟಿದೋಷ ಇದೆ. ಪಠ್ಯವನ್ನ ಮಾತನಾಡುವ ಸಾಫ್ಟ್ವೇರ್ ಕೊಟ್ರೆ ಆದಷ್ಟು ಅದು ಮಾತಾಡ್ತಾ ಇರುತ್ತೆ, ಇದನ್ನ ಅವ್ರು ಯಾವುದೇ ರೀತಿಯಾಗಿ ನೋಡುವಂತ ಅವಶ್ಯಕತೆ ಇರೋದಿಲ್ಲ, ಸಾಮಾನ್ಯವಾಗಿ ಕೇಳಿಸ್ಕೊಳ್ತಾ ಇರ್ಬೋದು. ಸೊ ಇಲ್ಲಿ ದೃಷ್ಟಿ ದೋಷ ಇದೆ, ಆದ್ರೆ ಶ್ರವಣ ದೋಷ ಇಲ್ಲ ಅಲ್ವಾ? ಪಠ್ಯವನ್ನ ಮಾತನಾಡುವ ಸಾಫ್ಟ್ವೇರ್ ಕೊಟ್ರೆ ಅದು ಅವ್ರಿಗೆ ಉಪಯುಕ್ತ ಆಗುವಂತಹ ತಂತ್ರಜ್ಞಾನ. ಆಪ್ಷನ್ ಮೂರು ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಇನ್ನು ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಸಲಹೆಯ ತಂತ್ರವಲ್ಲ? ಸಮ್ಮಿಶ್ರ ಸಲಹೆ, ಅನಿರ್ದೇಶಿತ ಸಲಹೆ, ಮೌಲ್ಯಮಾಪನ ಸಲಹೆ, ನಿರ್ದೇಶಿತ ಸಲಹೆ. ನಾವು ಮಕ್ಕಳಿಗೆ ಕೌನ್ಸಿಲಿಂಗ್ ಮಾಡ್ತೀವಲ್ವಾ, ಕೌನ್ಸಿಲಿಂಗ್ ಮಾಡೋ ಮೆಥಡ್ ಯಾವ್ದಲ್ಲ, ಯಾವ ಟೆಕ್ನಿಕ್, ಇದು ಕೌನ್ಸಿಲಿಂಗ್ ಟೆಕ್ನಿಕ್ ಅಲ್ಲ ಅಂತ ಕೇಳ್ತಿರುವಂತದ್ದು. ಯಾವುದು? ಸಮ್ಮಿಶ್ರ ಸಲಹೆನ, ಮೌಲ್ಯಮಾಪನ ಸಲಹೆನ, ಅನಿರ್ದೇಶಿತ ಸಲಹೆನ, ಆ ನಿರ್ದೇಶಿತ ಸಲಹೆನ. ಮಾಡ್ತಾ ಇದೀವಿ ಅಂತಂದ್ರೆ ಮೌಲ್ಯಮಾಪನ ಹೇಗ್ ಮಾಡ್ತೀವಿ ಅಂತ ಸಲಹೆ ಕೊಡ್ತೀವಿ ಅವ್ರಿಗೆ. ನಾವು ಮೌಲ್ಯಮಾಪನ ಈ ರೀತಿಯಾಗಿ ಮಾಡ್ತೀವಿ, ನೀನ್ ಕೌನ್ಸಿಲಿಂಗ್ ಅಲ್ಲಿ ಈ ರೀತಿಯಾಗಿ ಮಾತಾಡ್ಬೇಕಂತ ನಾವ್ ಹೇಳ್ತೀವಾ? ಇದು ಟೆಕ್ನಿಕ್ ಅಲ್ಲ, ನಾವು ಮಕ್ಕಳಿಗೆ ಹೇಳೋದೇ ಇಲ್ಲ ಅಲ್ವಾ? ಇನ್ನು ಸಮ್ಮಿಶ್ರ ಸಲಹೆ, ಅವ್ರಿಗೆ ಪ್ರಶ್ನೆಗಳು ಈ ರೀತಿಯಾಗಿ ಬರ್ಬೋದು, ಈ ರೀತಿಯಾಗಿ ಕೇಳ್ಬೋದು ಅಂತೆಲ್ಲ ನಾವು ಅವ್ರಿಗೆ ಕೌನ್ಸ್ ಈ ರೀತಿಯಾಗಿ ಸಲಹೆಗಳನ್ನ ಕೊಡ್ಬೋದು ಅಷ್ಟೇ. ಆದ್ರೆ ಮೌಲ್ಯಮಾಪನದ ಸಲಹೆಯನ್ನ ಕೊಡಲ್ಲ, ಅದು ಒಂದು ತಂತ್ರವಲ್ಲ.
ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಕಲಿಕಾರ್ಥಿಯ ಮಾರ್ಗದರ್ಶನದಲ್ಲಿ ಶಿಕ್ಷಕರ ಪಾತ್ರದ ಅತಿ ಕಡಿಮೆ ಪ್ರಾಮುಖ್ಯತೆಯ ಅಂಶ. ಸಮರ್ಪಕ ಕಾರ್ಯಕ್ಷಮ ಕಾರ್ಯಕ್ಷಮತೆಯನ್ನು ರೂಪಿಸುವ ಒಳನೋಟದ ಕಲಿಕೆ, ಅಪಾಯಗಳು ಮತ್ತೆ ಅಡೆತಡೆಗಳನ್ನು ನಿವಾರಿಸುವ ಒಳನೋಟದ ಕಲಿಕೆ, ಪ್ರೋತ್ಸಾಹ ಮತ್ತು ನೈತಿಕ ಬೆಂಬಲವನ್ನು ಒದಗಿಸುವುದು, ನಿರಂತರ ನೈದಾನಿಕ ಮತ್ತು ಪರಿಹಾರದ ಸಹಾಯವನ್ನು ಒದಗಿಸುವುದು. ಕಲಿಕಾರ್ಥಿಯ ಮಾರ್ಗದರ್ಶನದಲ್ಲಿ ಶಿಕ್ಷಕರ ಪಾತ್ರದ ಅತಿ ಕಡಿಮೆ ಪ್ರಾಮುಖ್ಯತೆ ಅಂಶ ಯಾವ್ದಾಗ್ತಾ ಹೋಗುತ್ತೆ? ಶಿಕ್ಷಕರ ಪಾತ್ರ ತುಂಬಾ ಕಡಿಮೆ ಇರಬೇಕು ಅಲ್ಲಿ ಕಲಿಕಾರ್ಥಿಯ ಮಾರ್ಗದರ್ಶನದಲ್ಲಿ. ಅಲ್ಲಿ ಮಗುವಿನ ಪಾತ್ರ ಜಾಸ್ತಿ ಇರಬೇಕು, ಶಿಕ್ಷಕರ ಪಾತ್ರ ಕಡಿಮೆ ಇರಬೇಕು. ಯಾವ್ದಾಗ್ತಾ ಹೋಗುತ್ತೆ? ಕಮೆಂಟ್ ಮಾಡ್ತಾ ಹೋಗಿ. ಪ್ರೋತ್ಸಾಹ ಮತ್ತೆ ಬೆಂಬಲ ಕೊಡ್ಬೇಕಂದ್ರೆ ಶಿಕ್ಷಕರ ಪಾತ್ರ ತುಂಬಾ ಹೆಚ್ಚಾಗಿರುತ್ತೆ. ಆಪ್ಷನ್ ಮೂರಲ್ಲ, ಸೊ ಇದು ಸಹ ಆಗೋದಿಲ್ಲ. ನಿರಂತರ ನೈದಾನಿಕ ಮತ್ತೆ ಪರಿಹಾರದ ಸಮಯ ಒದಗಿಸ್, ಯಾವ್ದು ಹೇಳ್ತಿದ್ದೀರಾ? ಎ ಬಿ ಅಂತೆಲ್ಲ ಹೇಳ್ತಾ ಇದ್ದೀರಾ. ಎಸ್, ನೋಡ್ತಾ ಹೋಗೋಣ. ಸೆವೆಂಟಿ ಸಿಕ್ಸ್ ಒನ್ ಅಂತ ಹೇಳ್ತಿದ್ದಾರೆ. ಯಾವುದು? ನಿರಂತರ ನೈದಾನಿಕ ಮತ್ತೆ ಪರಿಹಾರದ ಸಹಾಯವನ್ನು ಒದಗಿಸ್ಬೇಕಂತಂದ್ರೆ ನಾವು ನೋಡಿ ನೈದಾನಿಕ ಪರೀಕ್ಷೆಗಳಾಗಿರ್ಬೋದು, ಪರಿಹಾರ ಬೋಧನೆಗಳೆಲ್ಲ ಮಾಡ್ತೀವಲ್ವಾ, ಶಿಕ್ಷಕರ ಪಾತ್ರ ತುಂಬಾ ಇಂಪಾರ್ಟೆಂಟ್ ಅಲ್ಲಿ. ಸೊ ಇಲ್ಲಿ ಶಿಕ್ಷಕರ ಪಾತ್ರ ಕಡಿಮೆ ಕೊಡ್ತಾ ಇರೋದ್ರಿಂದ ಸೊ ಈ ಆಪ್ಷನ್ ಆಗೋದಿಲ್ಲ. ಇನ್ನು ಮುಂದಿನ ಅಪಾಯಗಳು ಮತ್ತೆ ಅಡೆತಡೆಗಳನ್ನು ನಿವಾರಿಸುವ ಒಳನೋಟದ ಕಲಿಕೆ. ಅಪಾಯಗಳು ಅಡೆತಡೆಗಳನ್ನು ನಿವಾರಿಸಬೇಕಂದ್ರೆ ಶಿಕ್ಷಕರು ಪ್ರಮುಖ ಪಾತ್ರ ವಹಿಸಲೇಬೇಕು. ಇಲ್ಲ ಮಕ್ಕಳು ಜಗಳಗಳನ್ನ ಮಾಡ್ಕೊಂಡು ಅವ್ರು ಯಾವ ರೀತಿಯಾದ್ರೂ ಬೆಳವಣಿಗೆ ಮಾಡ್ತಾ ಹೋಗ್ತಾರೆ. ಆದ್ರೆ ಸಮರ್ಪಕ ಕಾರ್ಯಕ್ಷಮತೆಯನ್ನು ರೂಪಿಸುವ ಒಳನೋಟದ ಬೆಳವಣಿಗೆ, ಅವ್ರಿಗೆ ಸರಿಯಾಗಿ ನಾವು ಮಾರ್ಗದರ್ಶನ ಕೊಡ್ತಾ ಇದೀವಿ ಅಂತಂದ್ರೆ, ಮಾರ್ಗದರ್ಶನ ಕೊಟ್ಟು ಅವ್ರ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ ಅಂತಂದ್ರೆ ಅವ್ರ ಒಂದು ಆ ಒಂದು ಕ್ಷಮತೆ ಅವ್ರಿಗಿದೆ. ಸಮರ್ಪಕ ಕಾರ್ಯಕ್ಷಮತೆ, ಯಾವುದೇ ಒಂದು ಕಾರ್ಯವನ್ನ ಹೇಳಿದಾಗ ಅವರನ್ನ ಕ್ಷಮತೆಯಿಂದ ಮಾಡ್ತಾ ಇದ್ದಾರೆ ಅಂತಂದ್ರೆ ಅಲ್ಲಿ ಶಿಕ್ಷಕರಿಗೆ ಯಾವುದೇ ರೀತಿಯ ಒಂದು ಹೆಚ್ಚಿನ ಒಂದು ಪ್ರಾಮುಖ್ಯತೆ ಇರೋದಿಲ್ಲ. ಯಾಕಂದ್ರೆ ಶಿಕ್ಷಕರು ಒಂದ್ಸಲ ಹೇಳ್ಕೊಟ್ಬಿಟ್ಟಿದ್ದಾರೆ ಅಂತಂದ್ರೆ ಅಲ್ಲಿ ಶಿಕ್ಷಕರ ಪಾತ್ರ ಏನಾಗ್ತಾ ಹೋಗುತ್ತೆ, ಕಡಿಮೆ ಆಗ್ತಾ ಹೋಗುತ್ತೆ. ಆಪ್ಷನ್ ಒಂದು ಎ ಅಥವಾ ಇದಕ್ಕೆ ಸರಿಯಾದ ಉತ್ತರ ಆಗ್ತಾ ಹೋಗುತ್ತೆ. ಇನ್ನು ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಹೊಸ ಪರಿಕಲ್ಪನೆ ತಿಳುವಳಿಕೆಯನ್ನ ಪರಿಕಲ್ಪನೆಯ ನಕ್ಷೆಗಳು ಈ ರೀತಿಯಾಗಿ ಹೆಚ್ಚಿಸುವ ಸಾಧ್ಯತೆ ಇದೆ. ವಿಷಯ ಕ್ಷೇತ್ರಗಳ ನಡುವೆ ಜ್ಞಾನವನ್ನು ವರ್ಗಾಯಿಸಲತ್ತ ಗಮನ ಹರಿಸುವುದು, ಅಧ್ಯಯನಕ್ಕಾಗಿ ಶೈ ತಾರ್ಕಿಕವಾಗಿ ಮಾಹಿತಿಯನ್ನ ಸಂಘಟಿಸುವ ಸಾಮರ್ಥ್ಯವನ್ನ ಹೆಚ್ಚಿಸುವುದು. ಏನು? ಹೊಸ ಪರಿಕಲ್ಪನೆ ತಿಳುವಳಿಕೆಯಲ್ಲಿ ಪರಿಕಲ್ಪನೆಯ ನಕ್ಷೆಗಳು ನಕ್ಷೆಗಳು ಏನ್ ಏನನ್ನ ಹೆಚ್ಚಿಸ್ತಾ ಹೋಗ್ತವೆ? ಕಮೆಂಟ್ ಮಾಡ್ತಾ ಹೋಗಿ. Yes, very good. ಏನ್ ಹೆಚ್ಚಿಸ್ತಾ ಹೋಗ್ತವೆ ಮಗುವಿನಲ್ಲಿ? ನೋಡಿ, ಅಧ್ಯಯನಕ್ಕಾಗಿ ಶೈಕ್ಷಣಿಕ ವಿಷಯಕ್ಕೆ ಆದ್ಯತೆ ನೀಡುವಂಥದ್ದು ಪರಿಕಲ್ಪನೆ ನಕ್ಷೆಗಳು ಹೆಚ್ಚಿಸುವಂತ ಸಾಧ್ಯ ಅಲ್ಲ. ಸೊ ಇದು ಆಪ್ಷನ್ ಸಿ ಸಹ ಬರೋದಿಲ್ಲ. ನಿರ್ದಿಷ್ಟ ವಿವರಗಳತ್ತ ಮಾತ್ರ ಗಮನ ಹರಿಸೋದು ಸಹ ಪರಿಕಲ್ಪನೆ ನಕ್ಷೆಗಳಲ್ಲ. ಇನ್ನ ವಿಷಯ ಕ್ಷೇತ್ರಗಳ ನಡುವೆ ಜ್ಞಾನವನ್ನು ವರ್ಗಾಯಿಸುವುದು ಮತ್ತೆ ತಾರ್ಕಿಕವಾಗಿ ಮಾಹಿತಿ ಸಂಘಟಿಸುವ ಸಾಮರ್ಥ್ಯವನ್ನು ಹೆಚ್ಚಿಸುವುದರಲ್ಲಿ ಪರಿಕಲ್ಪನೆ ನಕ್ಷೆಗಳು, ಕಾನ್ಸೆಪ್ಟ್ ಮ್ಯಾಪ್ಸ್ ಏನ್ ಹೇಳ್ತವೆ? ನಾವು ಪ್ರತಿ ಸಲ ಒಂದು ಪಾಠ ಮಾಡಿದೀವಿ ಅಂತಂದ್ರೆ ಒಂದು ನಕ್ಷೆಯನ್ನ ಹಾಕ್ತಿವಿ. ಯಾವ್ದಾದ್ರು ಒಂದು ಪಾಠ ಮಾಡಿದೀವಿ ಅಂತಂದ್ರೆ ಅದನ್ನ ಈಸಿಯಾಗಿ ನೆನ್ಪಿಟ್ಕೊಳ್ಳೋಕೆ ಕೆಲವೊಂದಿಷ್ಟು ಮ್ಯಾಪ್ಸ್ ಅನ್ನ ಹಾಕಿರ್ತೀವಿ. ಸೊ ಅದು ಏನ್ ಮಾಡುತ್ತೆ ಮಗುವಿಗೆ?
Yes, very good. ಏನ್ ಮಾಡುತ್ತೆ? ತಾರ್ಕಿಕವಾಗಿ ಮಾಹಿತಿಯನ್ನ ಸಂಘಟಿಸುವ ಸಾಮರ್ಥ್ಯ ಹೆಚ್ಚಾಗಿರುತ್ತೆ. ಸೊ ಅವರು ಟ್ಯಾಕ್ಟಿಕಲಿ ಸೊ ಏನ್ ಮಾಡುತ್ತೆ, ಆ ಮಾಹಿತಿಯನ್ನ ಒಂದು ಕಡೆ ಕ್ರೋಢೀಕರಿಸ್ತಾರೆ. ಸೊ ನಾವೀಗ ಒಂದು ಪಾಠ ಪೂರ್ತಿ ದೊಡ್ಡ ಪಾಠ ಮಾಡಿದೀವಿ ಅಂತಂದ್ರೆ ಅದನ್ನೆಲ್ಲ ಸೇರಿಸಿ ಒಂದೇ ಒಂದು ಒಂದು ಪೇಜಲ್ಲಿ ಬರೆದು ಬಿಡ್ತಾರೆ. ಅಂತ ನಕ್ಷೆಗಳನ್ನ ನಾವು ಪರಿಕಲ್ಪನೆಯ ನಕ್ಷೆಗಳು ಅಂತ ಕರಿತಾ ಹೋಗ್ತೀವಿ. ತಾರ್ಕಿಕವಾಗಿ ಮಾಹಿತಿಯನ್ನ ಸಂಘಟಿಸುವ ಸಾಮರ್ಥ್ಯ ಮಕ್ಕಳಲ್ಲಿ ಹೆಚ್ಚಾಗ್ತಾ ಹೋಗುತ್ತೆ. ಎಸ್, ಇನ್ನು ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಪ್ರಾಥಮಿಕ ಶಾಲಾ ಮಕ್ಕಳು ಹೆಚ್ಚು ಪರಿಣಾಮಕಾರಿಯಾಗಿ ಕಲಿಯುವ ಒಂದು ವಾತಾವರಣ ಇದು. ಅವರ ಭಾವನಾತ್ಮಕ ಅಗತ್ಯತೆಗಳನ್ನ ಎಲ್ಲಿ ಪೂರೈಸಲಾಗುತ್ತದೆಯೋ ಮತ್ತು ಅವರನ್ನ ಮೌಲ್ಯವಂತರೆಂದು ಭಾವಿಸಲಾಗುತ್ತದೆಯೋ ಅಲ್ಲಿ, ಎಲ್ಲಿ ಶಿಕ್ಷಕನೇ ಅಧಿಕೃತವಾಗಿ ಮತ್ತು ಸ್ಪಷ್ಟವಾಗಿ ಮತ್ತು ಅವನೇ ಏನು ಮಾಡಬೇಕೆಂದು ನಿರ್ದೇಶಿಸುವನೋ ಅಲ್ಲಿ ಒಂದು ಹೆಚ್ಚು ಪರಿಣಾಮಕಾರಿಯಾಗಿ ಕಲಿಯುವ ಒಂದು ವಾತಾವರಣ ಉಂಟಾಗುತ್ತಾ. ಎಲ್ಲಿ ಶಿಕ್ಷಕನೇ ಎಲ್ಲಾ ಕಲಿಕೆಯನ್ನ ಮುನ್ನಡೆಸುತ್ತಾನೋ ಮತ್ತು ವಿದ್ಯಾರ್ಥಿಗಳು ಕೇವಲ ಕೇಳುಗರಾಗುತ್ತಾರೋ ಅಲ್ಲಾಗುತ್ತಾ. ಎಲ್ಲಿ ಶಿಕ್ಷಕ ಸರ್ವಾಧಿಕಾರಿ ಆಗುತ್ತಾನೋ ಅಲ್ಲಿ ಆಗ್ತಾ ಹೋಗುತ್ತಾ. ಯಾವ್ದಾಗ್ತಾ ಹೋಗುತ್ತೆ? ಪ್ರಾಥಮಿಕವಾಗಿ ಶಾಲಾ ಮಕ್ಕಳು ಹೆಚ್ಚು ಪರಿಣಾಮಕಾರಿಯಾಗಿ ಕಲಿಯುವಂತ ಒಂದು ವಾತಾವರಣ ಎಲ್ಲಾಗುತ್ತೆ ನೋಡಿ. ಶಿಕ್ಷಕ ಸರ್ವಾಧಿಕಾರಿ ಆದ್ರೆ, ಶಿಕ್ಷಕರು ಅಲ್ಲಿ ತುಂಬಾ ಗದರಿಸ್ತಾ ಇದ್ರೆ ಮಕ್ಕಳು ಕಲಿತಾ ಹೋಗ್ತಾರೆ, ಅದು ಪರಿಣಾಮಕಾರಿ ಕಲಿಕೆ ಆಗೋದಿಲ್ಲ. ಎಲ್ಲಿ ಶಿಕ್ಷಕ ಎಲ್ಲಾ ಕಲಿಕೆಯನ್ನ ಮಾಡ್ತಾ ಇರ್ತಾನೆ, ವಿದ್ಯಾರ್ಥಿಗಳು ಬರೀ ಕೇಳ್ತಾನೆ ಇರ್ತಾರೆ ಅಂತಂದ್ರೆ ಅದು ಬರೀ ಕೇವಲ ಅವ್ರಿಗೆ ಬೋರಿಂಗ್ ಆಗಿರುತ್ತೆ. ಸೊ ಅದು ಕೇವಲ ಉಪನ್ಯಾಸ ಪದ್ಧತಿ ಆಗ್ಬಿಡುತ್ತೆ. ಆಪ್ಷನ್ ಮೂರು ಸಹ ಅಲ್ಲ. ಇನ್ನ ಎಲ್ಲಿ ಶಿಕ್ಷಕನೇ ಅಧಿಕೃತವಾಗಿ ಮತ್ತು ಸ್ಪಷ್ಟವಾಗಿ ಮತ್ತು ಅವನು ಏನು ಮಾಡಬೇಕೆಂದು ನಿರ್ದೇಶಿಸುವನು ಅಂತ ಇದೆ. ಸೊ ಇಲ್ಲಿ ನಿಮಗೆ ಕನ್ಫ್ಯೂಷನ್ ಆಗುತ್ತೆ ಆಪ್ಷನ್ ಒಂದು ಮತ್ತೆ ಆಪ್ಷನ್ ಎರಡರಲ್ಲಿ. ನೋಡಿ, ಅವರ ಭಾವನಾತ್ಮಕ ಅಗತ್ಯತೆಗಳನ್ನ ಎಲ್ಲಿ ಪೂರೈಸಲಾಗುತ್ತದೆಯೋ ಮತ್ತು ಅವರನ್ನ ಮೌಲ್ಯವಂತರೆಂದು ಎಲ್ಲಿ ಭಾವಿಸಲಾಗುತ್ತದೆಯೋ ಅಲ್ಲಿ ಒಂದು ಪರಿಣಾಮಕಾರಿ ಕಲಿಕೆ ಅಂತ ಒಂದು ವಾತಾವರಣ ಉತ್ಪತ್ತಿ ಆಗ್ತಾ ಹೋಗುತ್ತೆ. ಆಪ್ಷನ್ ಎ ಒಂದನೇದು ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಆಗ್ತಾ ಹೋಗುತ್ತೆ. ಎಲ್ಲೇ ಶಿಕ್ಷಕನು ಅಧಿಕೃತವಾಗಿ ಸ್ಪಷ್ಟವಾಗಿ ಮತ್ತು ಅವನು ಏನು ಮಾಡಬೇಕೆಂದು ನಿರ್ದೇಶಿಸ್ತಾನೋ ಅದು ಶಿಕ್ಷಕನು ಪರಿಣಾಮಕಾರಿಯಾಗೋದಕ್ಕೆ ಸಹಾಯ ಆಗುತ್ತೆ ಹೊರತು ಒಂದು ಮಕ್ಕಳು ಹೆಚ್ಚು ಪರಿಣಾಮಕಾರಿಯಾಗಿ ಕಲಿಯುವಂತ ಒಂದು ವಾತಾವರಣ ಸೃಷ್ಟಿಯಾಗೋದಿಲ್ಲ. ಇನ್ನು ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. S, N C F. So ಈ ನ್ಯಾಷನಲ್ ಕರಿಕ್ಯುಲಮ್ ಫ್ರೇಮ್ ವರ್ಕ್ ಪ್ರಕಾರ ಎರಡ್ ಸಾವಿರದ ಐದರ ಪ್ರಕಾರ ಶಾಲೆಯಲ್ಲಿ ಕಲಾ ಶಿಕ್ಷಣವನ್ನ ಅಳವಡಿಸಿರುವ ಮೂಲ ಉದ್ದೇಶ. ಸೊ ಕಲಾ ಶಿಕ್ಷಣವನ್ನ ಏನ್ ಕಲಿಸ್ತೀವಿ, ಟೈಲರಿಂಗ್ ಆಗಿರ್ಬೋದು, ಸೊ ಬೇರೆ ಬೇರೆ ರೀತಿಯಾಗಿ ಒಂದು ಕಲಾ ಶಿಕ್ಷಣ. ಈಗ ಹೇಗೆ ನಮ್ಗೆ ಆರು ಸಬ್ಜೆಕ್ಟ್ ಇದಾವೆ, ಅದ್ರ ಜೊತೆಗೆ ಪಿ ಇ ಜೊತೆಗೆ ಕಲಾ ಶಿಕ್ಷಣ ಅಂತಂದು ಇದೆ ಈಗ. ಸೊ ಏನಕ್ಕೆ ಅದನ್ನ ಕಲಾ ಶಿಕ್ಷಣನ ಅಳವಡಿಸಿರುವಂತದ್ದು? ಸಾಂಸ್ಕೃತಿಕ ಪರಂಕ ಪರಂಪರೆಯನ್ನ ಪ್ರಶಂಸಿಸುವುದಕ್ಕ, ವಿದ್ಯಾರ್ಥಿಗಳ ವ್ಯಕ್ತಿತ್ವ ಮತ್ತು ಮಾನಸಿಕ ಆರೋಗ್ಯವನ್ನ ಬೆಳೆಸೋದಕ್ಕ, ಸರ್ವಾಧಿಕಾರವನ್ನ ಬೆಳೆಸುವುದಕ್ಕ. ಒಂದು ಮತ್ತು ಎರಡು ಸರಿಯಾಗಿವೆ. ಯಾವ್ದಾಗ್ತಾ ಹೋಗುತ್ತೆ ನೋಡಿ. ಕಲಾ ಶಿಕ್ಷಣವನ್ನ ಬೆಳೆಸ್ತಾ ಇದೀವಿ ಅಂತಂದ್ರೆ ಕಲೆ ಶಿಕ್ಷಣ, ಅದು ಕಲೆಯ ಶಿಕ್ಷಣ. ಕಲೆ ಅಂತಂತಂದ್ರೆ ನಮ್ಮ ಸಾಂಸ್ಕೃತಿಕ ಪರಂಪರೆಯನ್ನ ಪ್ರಶಂಸಿಸ್ತಾ ಹೋಗುತ್ತೆ. ಸೊ ಆಪ್ಷನ್ ಒಂದು ಸಹ ಸರಿಯಾಗುತ್ತೆ. ಜೊತೆಗೆ ಈ ಕಲಾ ಶಿಕ್ಷಣವನ್ನ ನಾವು ಬೆಳೆಸ್ತಾ ಹೋಗ್ತಿದೀವಿ ಅಂತಂದ್ರೆ ವಿದ್ಯಾರ್ಥಿಗಳ ವ್ಯಕ್ತಿತ್ವ ಮತ್ತೆ ಮಾನಸಿಕ ಆರೋಗ್ಯವೂ ಸಹ ಬೆಳವಣಿಗೆ ಆಗ್ತಾ ಹೋಗುತ್ತೆ. ಈ ಎರಡು ಉದ್ದೇಶಗಳನ್ನ ಇಟ್ಕೊಂಡು ನಮಗೆ ಎನ್ ಸಿ ಎಫ್ ಎರಡ್ ಸಾವಿರದ ಐದು ಕಲಾ ಶಿಕ್ಷಣವನ್ನ ಕೊಡ್ತಾ ಹೋಗುತ್ತೆ. ಸೊ ಆಪ್ಷನ್ ನಾಲ್ಕು, ಒಂದು ಮತ್ತೆ ಎರಡು ಸರಿಯಾಗಿವೆ. ಸರ್ವಾಧಿಕಾರವನ್ನ ಬೆಳೆಸುವುದಕ್ಕೂ ಕಲಾ ಶಿಕ್ಷಣಕ್ಕೂ ಯಾವುದೇ ಸಂಬಂಧ ಇಲ್ಲ. ಆಪ್ಷನ್ ಮೂರು ಬರೋದೇ ಇಲ್ಲ. ಆಪ್ಷನ್ ನಾಲ್ಕಕ್ಕೆ ಸರಿಯಾಗಿರುವಂತ ಉತ್ತರ. ಇನ್ನು ಮುಂದಿನ ಪ್ರಶ್ನೆ, ಹಲವಾರು ಕೌಶಲಗಳಲ್ಲಿ ಸಾಧನೆಯ ಅವಲೋಕವನ್ನ ಸಾಧನೆಯ ಅವಲೋಕನವನ್ನ ಒದಗಿಸುವ ಮೌಲ್ಯಮಾಪನ ಇದು. ರೂಪಣಾತ್ಮಕ ಮೌಲ್ಯಮಾಪನ, ಸಂಕಲನಾತ್ಮಕ ಮೌಲ್ಯಮಾಪನ, ನೈದಾನಿಕ ಮೌಲ್ಯಮಾಪನ, ಪ್ರಾಯೋಗಿಕ ಮೌಲ್ಯಮಾಪನ. ಹಲವಾರು ಕೌಶಲ್ಯಗಳಲ್ಲಿ ಸಾಧನೆಯ ಅವಲೋಕವನ್ನು ಒದಗಿಸುವ ಮೌಲ್ಯಮಾಪನ ಇದು. ಯಾವ ಮೌಲ್ಯಮಾಪನ? ಎಫ್ ಎನ, ಎಸ್ ಎನ, ಡಯಾಗ್ನೋಸ್ಟಿಕ್ ಎವಲ್ಯೂಯೇಷನ್ ಅಥವಾ ಪ್ರಾಯೋಗಿಕ ಮೌಲ್ಯಮಾಪನ? ಯಾವ್ದಾಗ್ತಾ ಹೋಗುತ್ತೆ? ಕಮೆಂಟ್ ಮಾಡ್ತಾ ಹೋಗಿ. ಎಸ್ ಸ್ನೇಹಿತರೆ, ಯಾರೆಲ್ಲ ಲೈವ್ ನೋಡ್ತೀರೋ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡ್ತಾ ಹೋಗಿ. ಎಸ್ ನೋಡಿ, ಹಲವಾರು ಕೌಶಲ್ಯಗಳ ಸಾಧನೆ ಅಂತಂದ್ರೆ ಕೇವಲ ನಮ್ಗೆ ಎಫ್ ಎಗಳಿಂದ ಮತ್ತೆ ಡಯಾಗ್ನೋಸ್ಟಿಕ್ ಎವಾಲ್ಯೂಯೇಷನ್ ನೈದಾನಿಕ ಮೌಲ್ಯಮಾಪನಗಳಿಂದ ಆಗೋದಿಲ್ಲ. ಇನ್ನು ನಮ್ಗೆ ಕನ್ಫ್ಯೂಸ್ ಆಗೋದಿಲ್ಲಿ ಪ್ರಾಯೋಗಿಕ ಮೌಲ್ಯಮಾಪನನ ಸಂಕಲನಾತ್ಮಕ ಮೌಲ್ಯಮಾಪನನ ಅಂತ. ನೋಡಿ, ಸಂಕಲನಾತ್ಮಕ ಮೌಲ್ಯಮಾಪನದಲ್ಲಿ ನಾವು ಹಲವಾರು ಕೌಶಲ್ಯಗಳ ಸಾಧನೆಯನ್ನ ಅವಲೋಕನೆ ಮಾಡಿ ಮೌಲ್ಯಮಾಪನ, ಅದಕ್ಕೆ ನಾವು ಸಮೇಟಿವ್ ಅಸೆಸ್ಮೆಂಟ್ ಅಂತ ಕರಿತೀವಿ. ಸಂಕಲನಾತ್ಮಕ ಅಂತಂದ್ರೆ ಎಲ್ಲಾ ಕೌಶಲ್ಯಗಳನ್ನ ಸಾಧನೆಗಳನ್ನ ಒದಗಿಸುವಂತ ಮೌಲ್ಯಮಾಪನ, ಅದಕ್ಕೆ ನಾವು ಸಂಕಲನಾತ್ಮಕ ಮೌಲ್ಯಮಾಪನ ಅಂತ ಕರೆಯುವಂಥದ್ದು. ಇನ್ನು ಪ್ರಾಯೋಗಿಕ ಮೌಲ್ಯಮಾಪನದಲ್ಲಿ ನಾವು ಏನು ವೈಜ್ಞಾನಿಕ ಕೌಶಲ್ಯಗಳನ್ನ ಮಾತ್ರ ನಾವು ಅವಲೋಕನ ಮಾಡ್ತೀವಿ. ಸೊ ಇದು ಸಹ ಬರೋದಿಲ್ಲ. ಆಪ್ಷನ್ ಎರಡು ಮಾತ್ರ ಸರಿಯಾಗುತ್ತೆ. ಇನ್ನು ಮುಂದಿನ ಪ್ರಶ್ನೆ, ಸಂಖ್ಯೆಗಳನ್ನ ತಪ್ಪಾಗಿ ಓದುವ ಮಗು ಕಲಿಕೆಯಲ್ಲಿ ಹೊಂದಿರುವ ದೋಷವಿದು. ಸಂಖ್ಯೆಗಳಂದ್ರೆ ನಿಮ್ಗೆ ಈಸಿಯಾಗಿ ಅರ್ಥ ಆಗ್ಬಿಡುತ್ತೆ. ಡಿಸ್ ಡಿಸ್ಕ್ರೇಷಿಯಾ, ಡಿಸ್ಲೆಕ್ಸಿಯಾ, ಡಿಸ್ಪೇಸಿಯಾ, ಡಿಸ್ಕ್ಯಾಲ್ಕುಲಿಯಾ ಅಂತ ಇದೆ. ಸೊ ಸಂಖ್ಯೆಗಳು ಅಂತಂದ್ರೆ ಕ್ಯಾಲ್ಕುಲೇಷನ್ಸ್, ಸೊ ಡಿಸ್ಕ್ಯಾಲ್ಕುಲೇಷನ್ಸ್ ಅಲ್ಲಿ ದೋಷ ಇದೆ ಅಂತಂದ್ರೆ ಡಿಸ್ಕ್ಯಾಲ್ಕುಲಿಯಾ, ಆಪ್ಷನ್ ನಾಲ್ಕು ಸರಿ ಹೋಗುತ್ತೆ. ಇನ್ನ ಡಿಸ್ಲೆಕ್ಸಿಯಾ ಅಂತಂದ್ರೆ ಯಾವ್ದರ ದೋಷ? ಕಮೆಂಟ್ ಮಾಡ್ತಾ ಹೋಗಿ ಸ್ನೇಹಿತರೆ. ಡಿಸ್ಲೆಕ್ಸಿಯಾ ಅನ್ನುವಂಥದ್ದು ಯಾವ್ದರ ಒಂದು ದೋಷ ಆಗ್ತಾ ಹೋಗುತ್ತೆ. ಇನ್ನ ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಪಠ್ಯಕ್ರಮಕ್ಕೆ ಅಡಿಪಾಯವನ್ನ ಒದಗಿ ಪಠ್ಯಪುಸ್ತಕವನ್ನ ತಯಾರು ಮಾಡ್ತಾ ಇದ್ದಾರೆ ಅಂತಂದ್ರೆ ಅದಕ್ಕೆ ಅಡಿಪಾಯವಾಗಿ ಏನನ್ನ ಇಟ್ಕೋಬೇಕು ಅನ್ನುವಂಥದ್ದು. ಸಾಮಾಜಿಕ ಆದ್ಯತೆಗಳು ಮತ್ತೆ ಸರ್ಕಾರ ಮತ್ತು ಸಂಪನ್ಮೂಲಗಳನ್ನ ಆದ್ಯತೆಯಾಗಿ ಇಟ್ಕೋಬೇಕಾ? ತತ್ವಶಾಸ್ತ್ರ, ಸಮಾಜಶಾಸ್ತ್ರ ಮತ್ತೆ ಮನೋವಿಜ್ಞಾನವನ್ನ ಆದ್ಯತೆಯಾಗಿ ಇಟ್ ಅಡಿಪಾಯವಾಗಿ ಇಟ್ಕೋಬೇಕಾ? ತಳಹದಿಯನ್ನ ಅಡಿಪಾಯವಾಗಿ ಇಟ್ಕೋಬೇಕಾ? ಯಾವ್ದನ್ನ ತಳಹದಿಯಾಗಿ ಇಟ್ಕೋಬೇಕು? ಎಸ್, ವೆರಿ ಗುಡ್. ಯಾವ್ದನ್ನ ತಳಹದಿಯಾಗಿ ಇಟ್ಕೋಬೇಕು? ನಾವು ಪಠ್ಯಕ್ರಮವನ್ನ ತಯಾರು ಮಾಡ್ತಿದ್ದಾರೆ ಅಂತಂದ್ರೆ ತತ್ವಶಾಸ್ತ್ರ, ಸಮಾಜಶಾಸ್ತ್ರ ಮತ್ತು ಮನೋವಿಜ್ಞಾನ, ಸೊ ಇವುಗಳನ್ನ ಸರಿಯಾಗಿ ಏನ್ ಮಾಡ್ತಾ ಹೋಗ್ಬೇಕು, ಇವುಗಳನ್ನ ಒಂದು ಅಡಿಪಾಯವಾಗಿ ಇಟ್ಕೊಂಡು ನಾವು ಒಂದು ಹೊಸ ಪಠ್ಯಕ್ರಮವನ್ನು ತಯಾರು ಮಾಡ್ತಾ ಹೋಗ್ಬೇಕು. ಎಸ್, ಇನ್ನ ಮುಂದಿನ ಒಂದು ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಎಸ್ ವೆರಿ ಗುಡ್. ಶಿಕ್ಷಕರು ನಡೆಸುವ ವಿದ್ಯಾರ್ಥಿಗಳ ಮೌಲ್ಯಾಂಕನವು ಒದಗಿಸುವ ಒಳನೋಟದ ಅಂಶ ಒಂದು ಅಂಶವಿದು.
ಮುಂದಿನ ತರಗತಿಗೆ ಬಡ್ತಿ ಪಡೆಯಬೇಕಾದ ವಿದ್ಯಾರ್ಥಿಗಳನ್ನ ಗುರುತಿಸುವುದು, ಶಾಲಾ ಮಾನದಂಡಗಳನ್ನ ಪೂರೈಸಿದ ವಿದ್ಯಾರ್ಥಿಗಳನ್ನ ಉತ್ತೇಜಿಸದಿರುವುದು, ಕಲಿಯುವವರ ಅಗತ್ಯಕ್ಕನುಗುಣವಾಗಿ ಬೋಧನಾ ವಿಧಾನವನ್ನು ಬದಲಾಯಿಸುವುದು, ತರಗತಿಯಲ್ಲಿ ಬುದ್ಧಿವಂತ ಮತ್ತು ಕಲಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳ ಗುಂಪನ್ನು ರಚಿಸಲು ಶಿಕ್ಷಕರು ನಡೆಸುವ ವಿದ್ಯಾರ್ಥಿಗಳ ಮೌಲ್ಯಾಂಕನವು ಒದಗಿಸುವ ಒಳನೋಟ ಅಂಶ. ಸೊ ಒಳನೋಟ ಅಂಶ ಅಂತಂದ್ರೆ ಇದನ್ನ ನೀವು ಶಿಕ್ಷಕರಾಗಿ ಮಾಡಿರ್ತೀರಾ, ಈಗ ನೀವು ಶಿಕ್ಷಕರಿಂದ ಹೊರ ಬಂದು ಮೂರನೇ ವ್ಯಕ್ತಿಯಾಗಿ ನೋಡ್ತಾ ಹೋಗ್ಬೇಕು. ಆವಾಗ ನಿಮಗೆ ಇದಕ್ಕೆ ಆನ್ಸರ್ನ ಮಾಡಬೇಕಾಗುವಂಥದ್ದು. ಒಂದು ಒಳನೋಟದ ಅಂಶ ಏನಾಗ್ತಾ ಹೋಗುತ್ತೆ? ಮುಂದಿನ ತರಗತಿಗಳಿಗೆ ಬಡ್ತಿ ಪಡೆಯಬೇಕಾದ ವಿದ್ಯಾರ್ಥಿಗಳನ್ನು ಗುರುತಿಸೋದಾ, ಮೌಲ್ಯಾಂಕನ ಮಾಡುವಂಥದ್ದು ರಾಂಗ್. ಕೇವಲ ನಾವು ಪಾಸ್ ಮಾಡೋದಕ್ಕೆ ಎಲ್ಲವನ್ನು ನಾವು ಒಳನೋಟವಾಗಿ ಎಲ್ಲವನ್ನ ಅವ್ರನ್ನ ಗಮನಿಸೋದಿಲ್ಲ. ಶಾಲಾ ಮಾನದಂಡ ಮಾನದಂಡಗಳನ್ನ ಪೂರೈಸದ ವಿದ್ಯಾರ್ಥಿಗಳನ್ನು ಉತ್ತೇಜಿಸದಿರುವುದಾ, ಇದು ಸಹ ನೆಗೆಟಿವ್ ವರ್ಡ್, ಕ್ಯಾನ್ಸಲ್ ಆಗ್ತಾ ಹೋಗುತ್ತೆ. ತರಗತಿಯಲ್ಲಿ ಬುದ್ಧಿವಂತ ಮತ್ತು ಕಲಿಕೆಯಲ್ಲಿ ಹಿಂದುಳಿದ ವಿದ್ಯಾರ್ಥಿಗಳ ಗುಂಪನ್ನು ರಚಿಸಲ, ಇದು ಸಹ ರಾಂಗ್. ಯಾವ್ದಾಗ್ತಾ ಹೋಗುತ್ತೆ? ಕಲಿಯುವವರ ಅಗತ್ಯಕ್ಕನುಗುಣವಾಗಿ ಬೋಧನಾ ವಿಧಾನವನ್ನ ಬದಲಾಯಿಸುವಂಥದ್ದು. ಅದು ವಿದ್ಯಾರ್ಥಿಗಳನ್ನ ನಾವು ಮೌಲ್ಯಾಂಕನ ಮಾಡ್ಬೇಕಾದ್ರೆ ನಮ್ಗೆ ಗೊತ್ತಾಗ್ಬಿಡುತ್ತೆ ಯಾವ ಒಂದು ಮಗು ಯಾವ ರೀತಿಯಾಗಿದೆ. ಒಂದು ತರಗತಿಯಲ್ಲಿ ನಾವು ನೂರು ಜನ ಮಕ್ಕಳು ತಗೊಂಡ್ರೆ, ಟರ್ಮನ್ ರವರು ಹೇಳ್ತಾರಲ್ವಾ, ನೂರು ಜನ ಮಕ್ಕಳಲ್ಲಿ ನಮಗೆ ಸರಿಸುಮಾರು ಅರವತ್ತು ಜನ ಮಕ್ಕಳು ನಮಗೆ ಸಾಮಾನ್ಯ ಮಕ್ಕಳೇ ಆಗಿರ್ತಾರೆ. ಹಾಗಾದ್ರೆ ನಾವೆಲ್ರಿಗೂ ಒಂದೇ ರೀತಿಯಾಗಿ ಬೋಧನೆಯನ್ನ ಮಾಡೋಕ್ಕಾಗುತ್ತಾ? ಬೋಧನೆ ಮಾಡಬೇಕು, ಆದ್ರೆ ಬೋಧನದ ನಂತರ ಕೆಲವೊಂದಿಷ್ಟು ಬೋಧನಾ ವಿಧಾನಗಳನ್ನ ಬದಲಾಯಿಸೋದು ಉತ್ತಮ. ಏನಕ್ಕೆ ಅಂತಂದ್ರೆ ತುಂಬಾ ಪ್ರತಿಭಾನ್ವಿತೆಯ ಮಗು ಇದೆ ಅಂತಂದ್ರೆ ಅದಕ್ಕೆ ನಾವು ಕಡಿಮೆ ಬೋಧನೆಯನ್ನ ಮಾಡುವಂಥದ್ದು ಉತ್ತಮ ಅಲ್ಲ, ಅವಳಿಗೆ ಹೆಚ್ಚಿನ ಒಂದು ವಿಷಯಗಳನ್ನು ತಿಳಿಸ್ಕೊಡ್ತಾ ಹೋಗ್ಬೇಕು ಅದಲ್ವಾ. ಅಂತಂದ್ರೆ ಕಲಿಯುವವರ ಅಗತ್ಯಕ್ಕೆ ಅನುಗುಣವಾಗಿ ಬೋಧನಾ ವಿಧಾನವನ್ನು ಬದಲಾಯಿಸೋದು ಒಂದು ಒಳನೋಟದ ಅಂಶ ಆಗಿದೆ. ಇನ್ನು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಪ್ರಗತಿಪರ ಶಿಕ್ಷಣದ ಮೂಲ ಪರಿಕಲ್ಪನೆ ಈ ರೀತಿಯಾಗಿದೆ. ಅದರ ಕಲ್ಪನೆ ಏನು? ಇದು ಪ್ರತಿ ಮಗು ಕಲಿಕೆಯಲ್ಲಿ ಸಮರ್ಥನೆಂದು ಊಹಿಸುತ್ತದೆ. ಬೋಧನೆ ಮತ್ತೆ ಮೌಲ್ಯಮಾಪನದಲ್ಲಿ ಶಿಕ್ಷಕರೇ ಪ್ರಮುಖ ಅಂಶವೆಂದು ತಿಳಿಸುತ್ತದೆ. ಇದು ವಿಷಯ ಕೇಂದ್ರಿತ ಕಲಿಕೆಯನ್ನು ಒದಗಿಸುತ್ತದೆ. ಪ್ರತಿ ಮಗುವನ್ನು ಕಲಿಯಲು ಮತ್ತು ಮೌಲ್ಯಮಾಪನ ಮಾಡಲು ಪ್ರೇರಣೆ ನೀಡುತ್ತದೆ. ನೋಡಿ, ಇಲ್ಲಿ ನೆಗೆಟಿವ್ ವರ್ಡ್ ಏನಿದೆ? ಇದು ವಿಷಯ ಕೇಂದ್ರ, ಇದು ಪ್ರತಿ ಮಗು ಇಲ್ಲಿ ಎಸ್ ಇದು ಪ್ರತಿ ಮಗು ಕಲಿಕೆಯಲ್ಲಿ ಸಮರ್ಥನೆಂದು ಊಹಿಸುತ್ತದೆ, ಊಹೆ ಮಾಡುತ್ತೆ ಅಂತ ಹೇಳ್ತಿದ್ದಾರೆ. ಪ್ರಗತಿಪರ ಶಿಕ್ಷಣ ಊಹೆ ಮಾಡುವಂಥದ್ದಲ್ಲ, ಅದನ್ನ ನಾವು ಕ್ಲಾರಿಟಿ ತಗೋಬೇಕು. ಬೋಧನೆ ಮತ್ತು ಮೌಲ್ಯಮಾಪನದಲ್ಲಿ ಶಿಕ್ಷಕರೇ ಪ್ರಮುಖ ಅಂಶವೆಂದು ತಿಳಿಸುತ್ತದೆ. ಬೋಧನೆ ಮತ್ತು ಮೌಲ್ಯಮಾಪನದಲ್ಲಿ ಮಗುವೇ ಪ್ರಮುಖ ಅಂಶ ಆಗಿರುತ್ತೆ, ಶಿಕ್ಷಕರು ಪ್ರಮುಖ ಅಂಶ ಅಲ್ಲ. ಶಿಕ್ಷಕರು ಕೇವಲ ಒಬ್ಬ ಮಾರ್ಗದರ್ಶಕರಾಗಿರ್ತಾರೆ ಅಷ್ಟೇ ಆ ಮೌಲ್ಯಮಾಪನದ ಆದ್ಮೇಲೆ ಅಥವಾ ಬೋಧನೆ ಮಾಡುವಂತ ಸಂದರ್ಭದಲ್ಲಿ. ಇದು ವಿಷಯ ಕೇಂದ್ರಿತ ಕಲಿಕೆಯನ್ನು ಒದಗಿಸುತ್ತದೆ. ಪ್ರಗತಿಪರ ಶಿಕ್ಷಣ ವಿಷಯ ಕೇಂದ್ರಿತ ಕಲಿಕೆಯನ್ನ ಮಾತ್ರ ಒದಗಿಸೋದಿಲ್ಲ, ಮಗುವನ್ನ ಪ್ರತಿ ಮಗುವನ್ನ ಕಲಿಯಲು ಮತ್ತೆ ಮೌಲ್ಯಮಾಪನ ಮಾಡಲು ಪ್ರೇರಣೆ ನೀಡುತ್ತೆ. ಎಲ್ಲಾ ವಿಷಯಗಳಲ್ಲೂ ಎಲ್ಲಾ ಒಂದು ಫೀಲ್ಡ್ ಅಲ್ಲೂ ಪ್ರಗತಿಪರವಾಗಿ ಆ ಮಗುವನ್ನ ಕಲಿಯೋದಕ್ಕೆ ಮತ್ತೆ ಮೌಲ್ಯಮಾಪನ ಮಾಡೋದಕ್ಕೆ ಇದು ಪ್ರೇರಣೆ ಕೊಡ್ತಾ ಹೋಗುತ್ತೆ. ಆಪ್ಷನ್ ನಾಲ್ಕು ಇದಕ್ಕೆ ಸರಿಯಾಗಿರುವಂತಹ ಉತ್ತರ. Yes, very good. ಇನ್ನು ಮುಂದಿನ ಪ್ರಶ್ನೆಯನ್ನ ಚರ್ಚೆ ಮಾಡ್ತಾ ಹೋಗೋಣ. ಮುಂದಿನ ಪ್ರಶ್ನೆ, ಮಕ್ಕಳಲ್ಲಿ ಬೆಳವಣಿಗೆಯ ಲಕ್ಷಣಗಳು ಇಲ್ಲಿಯವರೆಗೆ ಕಂಡುಬರುವುದು ಬಾಲ್ಯದ ಹಂತದವರೆಗೆ, ಹದಿಹರೆಯದ ಕೊನೆಯದವರೆಗೂ, ಪ್ರೌಢಾವಸ್ಥೆಯವರೆಗೂ, ಜೀವನ ಪರ್ಯಂತ. ಸ್ನೇಹಿತರೆ, ಇಲ್ಲಿ ನೀವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ನಮಗೆ ಬೆಳವಣಿಗೆ ಮತ್ತು ವಿಕಾಸ ಎನ್ನುವಂಥ ಪಾಠದ ಮೇಲೆ ಕಂಪಲ್ಸರಿ ಒಂದು ಮಾರ್ಕ್ಸ್ ಬಂದೇ ಬರುತ್ತೆ. ಬೆಳವಣಿಗೆ ಎನ್ನುವಂಥದ್ದು ನಿರಂತರವಾಗಿರುತ್ತೆ, ಹೌದಲ್ವಾ? ಅಲ್ಲ, ಬೆಳವಣಿಗೆ ಎನ್ನುವಂಥದ್ದು ಒಂದು ನಿರ್ದಿಷ್ಟ ಹಂತದವರೆಗೆ ಮಾತ್ರ ಇರುತ್ತೆ. ವಿಕಾಸ ಎನ್ನುವಂಥದ್ದು ನಿರಂತರವಾಗಿರುತ್ತೆ. ಒಬ್ಬ ವ್ಯಕ್ತಿಯ ವಿಕಾಸ ಯಾವ ರೀತಿಯಾಗಿರುತ್ತೆ, ಅವನು ಅರವತ್ತು ವರ್ಷ ಆಗುವವರೆಗೂ, ಅರವತ್ತು ಅಥವಾ ಅವನು ಸಾವಪ್ಪ ನಪ್ಪುವವರೆಗೂ ಏನಾಗ್ತಾ ಹೋಗುತ್ತೆ, ಸಂಪೂರ್ಣವಾಗಿ ಅವನು ಆ ಕಲಿತಾನೆ, ಕಲಿಕೆ ಆಗ್ತಾನೆ ಹೋಗ್ತಾ ಹೋಗುತ್ತೆ, ಅಥವಾ ಅವನ ಒಂದು ವಿಕಾಸ ಆಗ್ತಾನೆ ಹೋಗುತ್ತೆ. ಆದ್ರೆ ಒಂದು ಬೆಳವಣಿಗೆ ಅನ್ನೋದು ಯಾವಾಗ ನಿಲ್ತಾ ಹೋಗುತ್ತೆ? ಎಸ್, ಕಮೆಂಟ್ ಮಾಡ್ತಿದ್ದೀರಾ? ಬಾಲ್ಯ ಹಂತದವರೆಗೂ ಅಂತೂ ಅಲ್ಲ, ಮತ್ತೆ ಪ್ರೌಢಾವಸ್ಥೆಯವರೆಗೂ ಅಲ್ಲ, ಪ್ರೌಢಾವಸ್ಥೆವರೆಗೂ ಅಂತನೂ ಅಲ್ಲ. ಯಾವ್ದಾಗ್ತಾ ಹೋಗುತ್ತೆ? ವಿಕಾಸ ನಿರಂತರ, ಹೌದು. ಎಸ್, ಎಲ್ಲಿವರೆಗೂ? ಹದಿಹರೆಯದ ಕೊನೆಯವರೆಗೂ. ಇನ್ ಕೇಸ್ ಕೆಲವರಿಗೆ ಅಪ್ ಟು ಇಪ್ಪತ್ತು ವರ್ಷದವರೆಗೂ ಆಗ್ತಾ ಹೋಗುತ್ತೆ, ಅಂದ್ರೆ ಹತ್ತೊಂಬತ್ತು ಇಪ್ಪತ್ತು ವರ್ಷದವರೆಗೂ. ಏನಕ್ಕೆ ಅಂದ್ರೆ ಪಿಟ್ಯುಟರಿ ಗ್ಲ್ಯಾಂಡ್ ಸೆಕ್ರೇಟ್ ಆಗ್ತಾನೆ ಇರುತ್ತೆ. ನಮ್ಮ ದೇಹದಲ್ಲಿ ಏನು ಆ ಬೆಳವಣಿಗೆಗೆ ಸಹಾಯ ಮಾಡುವಂತ ಗ್ರಂಥಿ ಇದೆಯಲ್ಲ, ಪಿಟ್ಯುಟರಿ ಗ್ರಂಥಿ, ಆ ಗ್ರಂಥಿ ಸೆಕ್ರೇಟ್ ಆಗ್ತಾನೆ ಹೋದ್ರೆ ಇಪ್ಪತ್ತು ಇಪ್ಪತ್ತೊಂದು ವಯಸ್ಸಿನವರೆಗೂ ಬೆಳೀತಾ ಹೋಗ್ತಾರೆ ಮಕ್ಕಳು. ಅದು ಬೆಳವಣಿಗೆಯ ಲಕ್ಷಣಗಳು ಇಲ್ಲಿಗೆ ಕಂಡು ಬರುವಂತಂದ್ರೆ ಅವು ಹದಿಹರೆಯದ ಕೊನೆಯದವರೆಗೂ ಮಾತ್ರ. ಇನ್ನ ಜೀವನ ಪರ್ಯಂತ ಬರುವಂತದ್ದು ಯಾವುದು ಅಂತಂದ್ರೆ ವಿಕಾಸ. ಮಕ್ಕಳಲ್ಲಿ ವಿಕಾಸ ಆಗುವಂಥದ್ದು ಜೀವನ ಪರ್ಯಂತ. ಬೆಳವಣಿಗೆ ಲಕ್ಷಣಗಳು ಕೊನೆ ಕಂಡು ಬರುವಂತದ್ದು ಹದಿಹರೆಯದ ಕೊನೆಯದವರೆಗೂ. ಆಪ್ಷನ್ ಎರಡು ಇದಕ್ಕೆ ಸರಿಯಾಗಿರುವಂತಹ ಉತ್ತರ. ಇನ್ನು ಮುಂದಿನ ಪ್ರಶ್ನೆ ಚರ್ಚೆ ಮಾಡ್ತಾ ಹೋಗೋಣ. ಜೀನ್ ಪಿಯಾಜೆರ್ ಅವರ ಪ್ರಕಾರ ಸಂವೇದನಾ ಗತಿ ಅಂತವ ಗುಣಲಕ್ಷಣಗಳಿವು: ತರ್ಕಬದ್ಧವಲ್ಲದ ಚಿಂತನೆ, ಹೆಚ್ಚಿನ ತಾರ್ಕಿಕ ಚಿಂತನೆ, ಹೆಚ್ಚು ಅಮೂರ್ತ ಚಿಂತನೆ, ಮಗುವಿನ ಪ್ರತಿಫಲಿತ ಕ್ರಿಯೆ. ಯಾವ್ದಾಗ್ತಾ ಹೋಗುತ್ತೆ ಜೀನ್ ಪಿಯಾಜೆರ್ ಅವರ ಪ್ರಕಾರ? ಜೀನ್ ಪಿಯಾಜೆರ್ ಅವರ ಪ್ರಕಾರ ಸಂವೇದನಾ ಗತಿ ಹಂತದ ಲಕ್ಷಣ ಏನು ಅಂತಂದ್ರೆ ಮಗುವಿನ ಪ್ರತಿಫಲಿತ ಕ್ರಿಯೆ. ಆ ಸಂವೇದನಾ ಗತಿ ಹಂತದ ಏನು ಲಕ್ಷಣ ಏನಂತಂದ್ರೆ ಆಪ್ಷನ್ ನಾಲ್ಕಾಗಿರುತ್ತೆ. ಎಸ್, ಇನ್ನ ಮುಂದಿನ ಪ್ರಶ್ನೆನ ಚರ್ಚೆ ಮಾಡ್ತಾ ಹೋಗೋಣ. ಇದು ನಿಮ್ಗೆ ಆ ಜೀನ್ ಪಿಯಾಜೆ ಅವರ ಆ ಗುಣಲಕ್ಷಣಗಳು, ಆ ಹಂತಗಳ ಬಗ್ಗೆ ನಿಮ್ಗೆ ಸಂಪೂರ್ಣ ಗೊತ್ತಾಗ್ಬೇಕು. ನೋಡಿ, ಜೀನ್ ಪಿಯಾಜೆ ಅವರ ಹಂತ ಕೊಡ್ತಾರೆ ನಮ್ಗೆ. ಏನು ಯಾವ್ದ್ರಲ್ಲಿ ಸೈಕಾಲಜಿಲಿ ಇದ್ರ ಮೇಲೆ ಕಂಪಲ್ಸರಿ ಕ್ವಶನ್ಸ್ ಕೊಟ್ಟೇ ಕೊಡ್ತಾರೆ ಅಂದ್ರೆ ಕೆಲವೊಂದು ಕಾನ್ಸೆಪ್ಟ್ಸ್ ಇದಾವೆ. ಪಿಯಾಜೆ ಅವರ ಹಂತಗಳಾಗಿರ್ಬೋದು, ಮತ್ತೆ ವಿಕಾಸ ಮತ್ತೆ ಬೆಳವಣಿಗೆ ಆಗಿರ್ಬೋದು, ಅದ್ರ ಜೊತೆಗೆ.